ಸ್ನೇಹಿತರ, welcome back to my YouTube channel. ಸ್ನೇಹಿತರೆ, ಭಾಳ ಜನ ಕೇಳಕತ್ತೀರಿ ಸರ ಯಾಕ್ರಿ ಕ್ಲಾಸ್ ಮಾಡಲಿ ಅಂತ. ಸ್ನೇಹಿತರ, ಅನಿವಾರ್ಯ ಕಾರಣಗಳಿಂದ ಕ್ಲಾಸ್ಗಳನ್ನ ಮಾಡಿಲ್ಲ, ನಾವು ಒಪ್ಕೋತೀನಿ ರೀ, ನನ್ನ ಕಡೆಯಿಂದ ತಪ್ಪಾಗಿದೆ ಸ್ನೇಹಿತರ, ದಯವಿಟ್ಟು ಕ್ಷಮೆ ಇರಲಿ. ಸ್ನೇಹಿತರೆ, ಇನ್ನು ನಿರಂತರವಾಗಿ ತರಗತಿಗಳು ಬರ್ತಾವೆ, ಯಾವುದೇ ರೀತಿ ಬ್ರೇಕ್ ಇರೋದಿಲ್ಲ ಅಂತ ಹೇಳ್ತಾ ಶುರು ಮಾಡೋಣ ಸ್ನೇಹಿತರ ತರಗತಿನ. ಭಾಳ ಜನ ಕೇಳತ್ತೀರಿ ಸ್ನೇಹಿತರ. ಅಷ್ಟೇ ಅಲ್ಲದ ಸ್ನೇಹಿತರು, ಒಂದು ಕರೆ ಬಂದ ಸ್ನೇಹಿತರ, ಪಿ ಯು ಸಿ ವಿದ್ಯಾರ್ಥಿಗಳು ಸಹ ನಮ್ಮ ಕ್ಲಾಸ್ಗಳನ್ನ ನೋಡಕಂತೀವಿ ಅಂತ. ಅದರಿಂದ ಸರ ಬೇಗ ಬೇಗ ಕ್ಲಾಸ್ ಮುಗಿಸ್ಕೊಡ್ರಿ, ಬೇಗ ಸಿಲೆಬಸ್ ಕವರ್ ಮಾಡಿರಿ ಅಂತ ಹೇಳಕತ್ತೀರಿ ಸ್ನೇಹಿತರ. ಪ್ರಾಮಾಣಿಕ ಪ್ರಯತ್ನ ಮಾತ್ರ ಪಡಾಕತ್ತೀವಿ ರೀ. ಆಲ್ರೆಡಿ ಹಿಸ್ಟ್ರಿ ನೀವು ಮುಗಿಸ್ಕೊಟ್ಟಿವ್ರಿ. ಹಿಸ್ಟ್ರಿ ಒಂದು ಎಷ್ಟು ಒಂದು ಇಪ್ಪತ್ತೆರಡು ವಿಡಿಯೋ ಆಗಿದ್ದಾವೆ. ಸಂಪೂರ್ಣ ಒಂದು ಇಪ್ಪತ್ತು ನಿಮಿಷ ಇಪ್ಪತ್ತು ನಿಮಿಷ ವಿಡಿಯೋ ಶಾರ್ಟ್ ಶಾರ್ಟ್ ಮಾಡಿ ಕಥೆಯ ರೂಪದಲ್ಲಿ ಹೇಳಿದ್ದೀನಿ. ಯಾರ ದ್ವಿತೀಯ ಪಿ ಯು ಸಿ ಬರೋಕೆ, it means second P U ಬರೆಯಕತ್ತೀರಿ, ಅವರು ಸ್ವಲ್ಪ ಆ ವಿಡಿಯೋಗಳನ್ನ ನೋಡಿಕೊಂಡ್ರೆ ಹೆಚ್ಚಿನ ಸ್ಕೋರ್ ಮಾಡುವ ಸಾಧ್ಯತೆ ಇರ್ತದೆ. ಇನ್ನು ಪೊಲಿಟಿಕಲ್ ಅನ್ಕ ಸ್ನೇಹಿತರೆ, ಈ ವಾರದಲ್ಲಿ ನಾನು ನಿಮಗೆ ಪ್ರಾಮಾಣಿಕ ಇನ್ನೊಂದು ಏಳು ಅಥವಾ ಏಳು ಬ್ಯಾಡ ಸ್ನೇಹಿತರೆ, ಒಂದು ಐದರಿಂದ ಆರು ದಿನ, ಟೋಟಲ್ ಒಂದು ಏಳು ದಿನ ಹಿಡ್ರಿ, ಏಳು ದಿನದಲ್ಲಿ ಪ್ರಾಮಾಣಿಕವಾಗಿ ಕವರ್ ಮಾಡು ಪ್ರಯತ್ನ ಮಾಡ್ತಾ. ಅದ ಏನು ನೀವು ಪಿ ಯು ಸಿ ಐತಿ ನೋಡಿ ಸ್ನೇಹಿತರೆ, ಅವರಿಗೋಸ್ಕರ ಇದು ಪೊಲಿಟಿಕಲ್ ಸೈನ್ಸ್ important topic ಹೇಳ್ತೀನಿ. P U C with P U C plus competitive exam ಎರಡೂ ಸಹ ಕವರ್ ಮಾಡಿಕೊಡ್ತೀನಿ. ಪಿ ಯು ಸಿ ಅವ್ರು ಸ್ವಲ್ಪ ಏನು ಮಾಡಿರಿ, ಈ ಕ್ಲಾಸು ಕೇಳ್ಕೊಡ್ರಿ, ಮತ್ತು ನೀವು ಓನ್ ನೋಟ್ಸ್ ಮಾಡ್ಕೋಬೇಕರ್ಪಿ. ಓನ್ ನೋಟ್ಸ್ ಮಾಡ್ಕೊಂಡ ಬರ್ದ ಅಲ್ಲಿ ಪಾಯಿಂಟ್ಗಳು ಏನದ, ನಿಮ್ಗೆ ಹತ್ತು ಪಾಯಿಂಟ್ ಬೇಕಾಗ್ತದೆ, ಹತ್ತು ಮಾರ್ಕ್ಸ್ ಆಗಿರ್ಬೋದು, ಐದು ಮಾರ್ಕ್ಸ್ ಕ್ವಶನು. ಈಗ ಒಂದು ಮಾರ್ಕ್ಸ್ ನಿಮಗೂ ಸಹ ಏನು ಮಾಡ್ಯಾರ, ಎಮ್ ಸಿ ಕ್ಯೂ ಮಾಡಿದಾರಲ್ಲ, ಅದು ಸಹ ಇಲ್ಲಿ ಕವರ್ ಆಗ್ತದೆ. ಹೆಚ್ಚಿನ ಪ್ರಯತ್ನ ನೀವು ಸ್ವಲ್ಪ ಹೆಚ್ಚಿನ ಮಾಹಿತಿನ ನಿಮ್ಮ ಬುಕ್ಸ್ ಎಲ್ಲ ನೋಟ್ಸ್ ಮಾಡ್ಕೊಂತ ಓದಬೇಕು. ಈ ಪಿ ಡಿ ಎಫ್ ನಾನು ನಮ್ಮ ಗ್ರೂಪ್ನಲ್ಲಿ ಸೆಂಡ್ ಮಾಡಿರ್ತೀನಿ ರೀ. ಶುರು ಮಾಡೋಣ ಸ್ನೇಹಿತರ, ಏನೇನು ರೀ ಇವತ್ತು ಏನೇನು ನೋಡಿದ ಸ್ನೇಹಿತರೆ, ಒಂದೇದು ಚುನಾವಣೆಗಳಂದ್ರೆ ಏನು, ಚುನಾವಣೆ ಅರ್ಥ ಇರ್ಬೋದು, ಚುನಾವಣೆಗಳು ನಮ್ಮ ದೇಶಕ್ಕೆ ಯಾವ ಬೇಕು, ನಮ್ಮ ದೇಶ ಡೆಮೋಕ್ರಸಿ ಅಂದ್ರೆ ಪ್ರಜಾಪ್ರಭುತ್ವ ಐತ್ರಿ, ಅಧ್ಯಕ್ಷೀಯ ಸರ್ಕಾರ ಅಮೇರಿಕಾ, ಈ ರೀತಿಯಾಗಿ. ಆದರೆ ನಮ್ಮ ದೇಶದಲ್ಲಿ ಅದು ಪ್ರಜಾಪ್ರಭುತ್ವದಲ್ಲಿ ಯಾಕೆ ಚುನಾವಣೆಗಳು important ಅದರ ಮಹತ್ವ ಏನು, ಅದರ ಅರ್ಥ ಏನು, ಯಾವ ರೀತಿಯಾಗಿ ಬೆಳೆದು ಬಂತು ಅದನ್ನು ನೋಡೋಣ. ಅಂದ್ರೆ ಚುನಾವಣೆಗಳ ವಿಧಗಳು, ಟೈಪ್ಸ್ ಆಫ್ ಎಲೆಕ್ಷನ್ ನೋಡೋಣ, ಎಷ್ಟು ವಿಧಗಳದಾವ, ಯಾವ ಯಾವ ಸಮಯದಲ್ಲಿ ಯಾವ್ಯಾವ ಚುನಾವಣೆಗಳು ನಡೀತಾವ ಅದು ನೋಡೋಣ. ಇದು ಚುನಾವಣಾ ಆಯೋಗ ನೋಡೋಣ, ಎಷ್ಟು ಚುನಾವಣಾ ಆಯೋಗಗಳದಾವ, ಯಾವ್ಯಾವ ಎಲೆಕ್ಷನ್ ಯಾವ ಚುನಾವಣಾ ಆಯೋಗ ನಡೆಸ್ತದ, ಚುನಾವಣಾ ಇಲ್ಲಿ ಆಗಬೇಕಾದ ಸುಧಾರಣೆಗಳೇನು, ನಮ್ಮ ಸುಧಾರಣೆ ನಾವೇನು ಸಜೆಷನ್ ಕೊಡೋದು, ನೀವೇನ, ಮತ್ತು ಪುಸ್ತಕನಲ್ಲಿ ಏನಿದೆ ಸಂಪೂರ್ಣವಾದ ಮಾಹಿತಿ ತಿಳಿದುಕೊಡೋದು. ಇದು ಭಾರತದಲ್ಲಿ ಪಕ್ಷ ಪದ್ಧತಿ ಇರ್ಬೋದು, ರಾಜಕೀಯ ಪಕ್ಷಗಳು ಅಥವಾ I N C ಇರ್ಬೋದು, ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಇರ್ಬೋದು, ಯು ಪಿ ಐ ಇರ್ಬೋದು, ಎನ್ ಡಿ ಎ ಇರ್ಬೋದು. ಈಗ ಇಂಡಿಯಾ ಅಂತ ಹೊಸದಾಗಿ ಒಂದು ಬಂದಿದೆ, ಇಂಡಿಯಾ ಒಂದು ಪಕ್ಷ, ದೇಶ ಎಲ್ಲ ಇದೊಂದು ಪಕ್ಷ, ಇಲ್ಲಿ ಪಕ್ಷಾಂತರ ನಿಷೇಧ ಕಾಯ್ದೆ ಇರ್ಬೋದು, ಆ್ಯಂಟಿ ಡಿಫೆಕ್ಷನ್ ಲಾ ಇರ್ಬೋದು, ರಾಜೀವ್ ಗಾಂಧಿ ಅವರು ತಂದಿರೋದು. ಈ ರೀತಿಯಾಗಿ ಸಂಪೂರ್ಣವಾದ ಮಾಹಿತಿ ಈ ತರಗತಿಯಲ್ಲಿ ಮುಗಿಸ್ಕೊಡ್ತೀವಿ ರೀ. ಓಕೆ, ನೀವು ಏನಾದರೂ ನೀವು ನನ್ನ ಆತ್ಮೀಯ ಸ್ಪರ್ಧಾ ಮಿತ್ರ, ನೀವು ಪಿ ಎಸ್ ಐ ಮತ್ತು E S I ಇರ್ಬೋದು. ಮತ್ತು ನಮ್ಮ ಹೆಚ್ಚಿನ focus on U P S C ಪ್ರಬಂಧ ಪೇಪರ್ ಒಳಗೆ ಏನಾದರೂ ಚುನಾವಣೆ ಬಿದ್ದಾಗ ಡಬಲ್ ಡಾಟ್ ಕಾಮ್ ಹಾಕಿ ಬರೆಯೋಕೆ ಚುನಾವಣಾ ಸುಧಾರಣೆ ಬಳಕೆ ಒಂದು ಕೋಟ್ ಕೊಟ್ಟಾರ. ಚುನಾವಣಾ ವ್ಯವಸ್ಥೆಯು ಪ್ರಾಮಾಣಿಕವಾಗಿ ಕಾರ್ಯನಿರ್ವಹಿಸದೇ ಹೋದರೆ ಅಥವಾ ದೋಷಪೂರಿತವಾದ ಪ್ರಜಾಪ್ರಭುತ್ವ ವಿಷಯವಾಗಿ ಪರಿಣಮಿಸುತ್ತದೆ ಅಂತ ಹೇಳ. ಏನಾದರೂ ಎಲೆಕ್ಷನ್ ನಡೀತಾವಲ್ಲ, ಅದು ಪ್ರಾಮಾಣಿಕವಾಗಿ ಏನಾದರೂ ಆಗಲಿಲ್ಲ ಅಂದ್ರೆ ಅದು ಏನಾಗ್ತದೆ, ಇಡೀ ಪ್ರಜಾಪ್ರಭುತ್ವ ವಿಷಯವಾಗ್ತದೆ ಅಂತ ಯಾರು ಹೇಳ್ಯಾರ? ಎಚ್ ಎನ್ ಕುಜ್ರು ಅವ್ರು ಹೇಳಿದಾರೆ. ಈ ರೀತಿಯಾಗಿ ನೀವು ಒಂದು ಕೋಟ್ ಬರೆದ ತಳಗ ನಿಮ್ಮ ವಿವರಣೆಯನ್ನು ಕೊಡುತ್ತಾ, ಡಯಾಗ್ರಾಮ್ ಇದ್ದರೆ ಡಯಾಗ್ರಾಮ್ ತೆಗಿರಿ, ಮೈಂಡ್ ಮ್ಯಾಪ್ ಇದ್ರೆ ಮೈಂಡ್ ಮ್ಯಾಪ್ ಹಾಕಿ ಮೈಂಡ್ ಮ್ಯಾಪ್ ಹಾಕಿ ಚೆಂದಾಗಿ ಬರೆದ್ರೆ ಹೆಚ್ಚಿನ ಅಂಕಗಳು ನಿಮ್ಗೆ ಸಿಗ್ತವೆ. ಮುಂದುವರೆದ ಭಾಗ ಸ್ನೇಹಿತರ, ಚುನಾವಣೆಗಳು, ಚುನಾವಣೆಗಳ ಅರ್ಥ ಮತ್ತು ಅದರ ವಿಧಗಳಾಗಿರ್ಬೋದು, ಯಾವ್ಯಾವ ರೀತಿ ಚುನಾವಣೆ ಎಂಬ ಪದ ಯಾವ ರೀತಿಯಾಗಿ ಬಂತು ಎಂಬುದನ್ನು ಸಂಪೂರ್ಣವಾಗಿ ನೋಡ್ತಾ ಹೋಗೋಣ. ಸ್ನೇಹಿತರ, ಆಧುನಿಕ ಪ್ರಜಾಪ್ರಭುತ್ವ ಸ್ಥಿತಿಯಲ್ಲಿ ಚುನಾವಣೆಗಳು ಅನಿವಾರ್ಯ. ಆಧುನಿಕ ಪ್ರಜಾಪ್ರಭುತ್ವ, that is update democracy ಇದೆ ನಮ್ಮದು. ಆದ್ದರಿಂದ ನಮ್ಮಲ್ಲಿ ಚುನಾವಣೆಗಳು ಬಹಳ ಮುಖ್ಯ ಆಗ್ತವೆ. ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಇರುವ ಸರ್ಕಾರ ಪ್ರಜಾಪ್ರಭುತ್ವ. ಅಬ್ರಹಾಂ ಲಿಂಕನ್ ಅಬ್ರಹಾಂ ಲಿಂಕನ್. ಆದ್ದರಿಂದ ಪ್ರಜೆಗಳಿಂದ ಆಯ್ಕೆಯಾದ ಪ್ರತಿನಿಧಿಗಳು ನಮ್ಮನ್ನು ಅವರ ಆ ಥರ ಅದನ್ನು ನಾವೇನು ಮಾಡ್ತೀವಿ, ಅವರು ಸೆಲೆಕ್ಟ್ ಮಾಡಿರ್ತೀವಿ. ಯಾವ ರೀತಿಯಾಗಿ ಸೆಲೆಕ್ಟ್ ಮಾಡ್ತೀವಿ ಅಂದರೆ ಎಲೆಕ್ಷನ್ ಮುಖಾಂತರ ಏನು ಮಾಡಿರ್ತೀವಿ ಅವರನ್ನು ಸೆಲೆಕ್ಟ್ ಮಾಡಿರ್ತೀವಿ. ಆದ್ದರಿಂದ ಚುನಾವಣೆಗಳು ಬಹುಮುಖ್ಯವಾಗ್ತವೆ ಈ ಪ್ರಜಾಪ್ರಭುತ್ವ ಮಾದರಿಯಲ್ಲಿ. ಸ್ನೇಹಿತರ, ಭಾರತದಲ್ಲಿ ಯಾವ ಮತದಾನ ಪದ್ಧತಿ ಐತಂದ್ರೆ ಎರಡು ಮತದಾನ ಪದ್ಧತಿಗಳಿದಾವೆ. ಆ ಎರಡು ಮತದಾನ ಪದ್ಧತಿಗಳು ಟೈಪ್ಸ್ ಮುಂದೆ ಬಂದಾಗ ಹೇಳ್ತೀನಿ ರೀ. ಯಾವ ಸಮಯದಲ್ಲಿ ಯಾವ ಮತದಾನ ಪದ್ಧತಿ ಅಳವಡಿಕೆ ಆಗ್ತದೆ ಎಂಬುದು ನೋಡ್ತಾ ಹೋಗೋಣ. ಹಾಗಾದ್ರೆ ಭಾರತದಲ್ಲಿ ಸ್ನೇಹಿತರ ಅತಿ ಹೆಚ್ಚಾಗಿ ಹದಿನೆಂಟು ವರ್ಷದ ಸಾರ್ವತ್ರಿಕ ವಯಸ್ಕ ಮತದಾನ ಪದ್ಧತಿ. ಹಂಗಂದ್ರೆ ಏನು, ನೆಕ್ಸ್ಟ್ ಮುಂದೆ ಹೋಗೋಣ. ಮುಂದೆ ಬರ್ತಾವಲ್ಲ, ಸ್ವಲ್ಪ ಡೀಪಾಗಿ ನೋಡೋಣ ರೀ ಇವತ್ತು. ಅದಂತರ ಮುಂದ್ಬಿಟ್ಟು ಸ್ನೇಹಿತರ, ಮೂಲತಃ ಚುನಾವಣೆ ಎಂಬ ಪದ ಲ್ಯಾಟಿನ್ ಭಾಷೆ ಇಲ್ಲಿಗೇರ್ ಎಂಬುದರಿಂದ ಬಂದೆ. ಇಲ್ಲಿಗೇರ್ ಅಂದ್ರೆ ಏನ್ರಿ? ಇಲ್ಲಿಗೇರ್ ಅಂದ್ರೆ ಆರಿಸು, ಆಯ್ಕೆ ಮಾಡು ಎಂದರ್ಥ. ಇಲ್ಲಿಗೇರ್ ಮೂಲತಃ ಚುನಾವಣೆ ಎಂಬ ಪದ ಲ್ಯಾಟಿನ್ ಭಾಷೆ. ಕ್ವಶನ್ ಆಗ್ತದೆ ನಿಮ್ಮ ಪಿ ಯು ವಿದ್ಯಾರ್ಥಿಗಳಿಗೆ, ಎಮ್ ಸಿ ಕ್ಯೂನಲ್ಲಿ ಕ್ವಶನ್ ಆಗ್ತದೆ ಒಂದು ಮಾರ್ಕ್ಸ್. ಲ್ಯಾಟಿನ್ ಪದ ಇಲ್ಲಿಗೇರ್ ಎಂಬುದರಿಂದ ಇಲ್ಲಿಗೇರ್ ಎಂದರೆ ಆರಿಸು, ಆಯ್ಕೆ ಮಾಡಿ ಎಂದರ್ಥ. ಅಂದರೆ ದೇಶದಲ್ಲಿನ ಎಲ್ಲ ಮತದಾರರು ತಮ್ಮನ್ನಾಳುವ ಪ್ರತಿನಿಧಿಗಳು ತಾವೇ ಆಯ್ಕೆ ಮಾಡುವ ವಿಧಾನವೇ ಚುನಾವಣೆ ಆಗಿದೆ. ಸ್ನೇಹಿತರೆ, ಶಾರ್ಟ್ ಆಗಿ ನೆನ್ಕೊಳ್ರಿ, ಚುನಾವಣೆ ಎಂಬ ಪದವು ಲ್ಯಾಟಿನ್ ಪದವಾದ ಇಲಿಗೇರ್ ಎಂಬುದರಿಂದ ಬಂದಿದೆ. ಇಲಿಗೇರ್ ಅಂದರೆ ಬೇರೆ ಏನ್ರಿ? ಆರಿಸು, ಆಯ್ಕೆ ಮಾಡು ಎಂದರ್ಥ, ಸಾಕು. ಮುಂದುವರೆದು ಸ್ನೇಹಿತರ, ಯಾರಾದರೂ ನೀವು ಪ್ರಬಂಧ ಬರೀಬೇಕಾದ್ರೆ ಈ ಒಂದು ಮೂರು ನಾಲ್ಕು ಪಾಯಿಂಟ್ನ ಹಾಕೋದು ತುಂಬ important ಆಗ್ತದೆ. ಚುನಾವಣೆಗಳಲ್ಲಿ ಮತವನ್ನು ಚಲಾಯಿಸುವುದು ಅಂದ್ರೆ ಮತದಾರರು ಮತವನ್ನು ಚಲಾಯಿಸುವುದು ಹೆಚ್ಚು ಮಹತ್ವವನ್ನು ಪಡೆದು ಅವರು ಪ್ರಾಮಾಣಿಕವಾಗಿ ಒಬ್ಬ ಬುದ್ಧಿಜೀವಿಯನ್ನು ಆರಿಸಿ ತರುವುದು ಸಹ ಪ್ರಮುಖವಾಗುತ್ತದೆ. ಏಕೆಂದರೆ ಪ್ರಜಾಪ್ರಭುತ್ವದಲ್ಲಿ ಪ್ರಜಾಪ್ರಭುತ್ವದಲ್ಲಿ ಮತಪತ್ರವು, that is called ballot paper ನೋಡಿರ್ತೀರಿ. ಅವಾಗ ಹಳಿಗಿತ್ತಿತ್ತು ಸರ್, ಪೇಪರ್ ಇರ್ತಿತ್ತು, ಸ್ವಲ್ಪ ದೊಡ್ಡ ತಗೊಳ್ಳೋಣ. ಈ ಥರ ಒಂದು ಪೇಪರ್ ಇರ್ತದೆ ಸ್ನೇಹಿತರೆ. ಪೇಪರ್ ನೀವೇನೀಗ ಪೇಪರ್ ಆ ರೀತಿ ಪೇಪರ್ ಇತ್ತು, ಇಲ್ಲಿ ಅಭ್ಯರ್ಥಿ ಹೆಸರು ಆತನ ಸಿಂಬಲ್ ಇರ್ತಿತ್ತು. ಈಗ ಹೆಂಗೆ ನೀವು ಇ ವಿ ಎಮ್ ಅಂದ್ರೆ ಎಲೆಕ್ಟ್ರಾನಿಕ್ ವೋಟಿಂಗ್ ಮಿಷನ್ ಬಂದದ, ಈಗೆಲ್ಲ ನಿಮ್ಗೆ ಹಿಂಗೆ ಅವ್ರ ಹೆಸರು ಮುಂದೆ ಬಟನ್, ಬಟ್ ಅವಾಗ ಏನು ಮಾಡ್ಬೇಕಾಗ್ತದ, ಈ ರೀತಿಯಾಗಿ ಹೆಸರು ಬರೆದು ಇಲ್ಲಿ ಚಿಹ್ನೆ ಇರ್ತಿದ್ದು. ಎಷ್ಟು ಮಂದಿ ಇರ್ತಿದ್ರು ಅಷ್ಟು ಮಂದಿ ಅವಾಗ ಇಲ್ಲಿ ರೈಟ್ ಹೊಡಿದಾಗಿರ್ಬೋದು ಅಥವಾ ತಂಬ್ ಹೊಡಿದಾಗಿರ್ಬೋದು, ಸಿಕ್ಕ ಹೊಡಿದ, ಈ ರೀತಿಯಾಗಿ ಅವಾಗಿತ್ತು. ಬಟ್ ಈಗ ಏನು ಮಾಡಿ ಅಪ್ಡೇಟ್ ಮಾಡಿದಾರೆ. ಅಪ್ಡೇಟ್ ಯಾವ ಅಪ್ಡೇಟ್ ಆಗಿದಾವೆ, ಯಾವ ಆಯೋಗಗಳ ಮುಖಾಂತರ ಅಪ್ಡೇಟ್ ಅದು ಸಂಬಂಧ ಬರ್ತದೆ. ಈ ಮತಪತ್ರ ಏನೈತಿ ನೋಡ್ರಿ, ಪ್ರಜಾಪ್ರಭುತ್ವದಲ್ಲಿ ಮತಪತ್ರ ಬಂದೂಕಿನ ಬುಲೆಟಿಗಿಂತ ಬಂದೂಕಿನ ಬುಲೆಟಿನ ಹೆಚ್ಚು ಶಕ್ತಿಶಾಲಿಯಾದದ್ದು ಎಂಬ ಅಭಿಪ್ರಾಯವನ್ನು ಪಡುತ್ತಾರೆ. ಅದರ ಚುನಾವಣೆಗಳು ಪ್ರಜೆಗಳಿಗೆ ತಮ್ಮ ಆಯ್ಕೆ ಸ್ವಾತಂತ್ರ್ಯವನ್ನು ಖಾತ್ರಿಪಡಿಸ್ತದೆ, ತಮ್ಮ ಬೇಕಾದ ಸರ್ಕಾರವನ್ನು ತರ್ಬೋದು. ನೀವು ಕಾಂಗ್ರೆಸ್ಸರೇ ತೊಗೊಂಬರ್ರಿ ಅಥವಾ ಬಿ ಜೆ ಪಿಯರೇ ತೊಗೊಂಬರ್ರಿ, ಎಲ್ಲ ನಿಮ್ಗೆ ಇಷ್ಟಪಟ್ಟ ಜೆ ಡಿ ಎಸ್ ತೊಗೊಂಬರ್ರಿ, ಇದು ಆಮ್ ಆದ್ಮಿ ಪಾರ್ಟಿಯರು ತೊಗೊಂಬರ್ರಿ, ನಿಮಗೆ ಬಿಟ್ಟಿರ್ತದೆ. ಯಾವುದೇ ಬೇಕಾದ ಸ್ವತಂತ್ರ ಪಕ್ಷವನ್ನು ತರುವುದು ಆಯ್ಕೆ ಮಾಡುವ ಯಾರ ಕೈಲಿ, ಪ್ರಜೆಗಳ ಕೈಲಿರುವುದು ಪ್ರಮುಖವಾಗ್ತದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಪ್ರಜೆಗಳ ಕೈಲೆಲ್ಲ, ಅದು ಯಾರ ಹತ್ತಿರ ಹಣ ಇದೆಯಾ ಆ ರಾಜಕಾರಣಿಗಳ ಕೈಲಿರುವುದು ನೀವು ಗಮನಿಸಬಹುದಾಗೈತಿ. ಚುನಾವಣೆಗಳು ನಡೀತಿದ್ರೆ ಏನಾಗ್ತದೆ, ಪ್ರಜಾಪ್ರಭುತ್ವ ತುಕ್ಕು ಹಿಡಿತದ. ಯಾಕಂದ್ರೆ ಪ್ರಜಾಪ್ರಭುತ್ವ ಐದು ವರ್ಷಕ್ಕೊಮ್ಮೆ ಆಯ್ತಾ ಏನಾದರೂ ಮಧ್ಯಂತರವಾಗಿ ಏನಾದ್ರೆ ಬೆಂಬಲ ಸಿಗದೇ ಇದ್ದರೆ ಅದೇನಾಗ್ತದ, ಮುರುಕೊಂಡು ಬೀಳ್ತದ, ಹೌದಲ್ರಿ? ಆದ್ದರಿಂದ ಏನು ಬಂತು, ಪಕ್ಷಾಂತರ ನಿಷೇಧ ಕಾಯ್ದೆ ಬಂತು. ಈ ರೀತಿಯಾಗಿ ಏನು ಬೇಕಾಗ್ತದ, ಮೊದಲು ಬೆಂಬಲ ಬೇಕಾಗ್ತದ. ಬೆಂಬಲದಿಂದ ಮಾತ್ರ ನಡೀತದೆ. ಏನಾದರೂ ಒಂದೇ ಸರ್ಕಾರ ನಡೆದ್ರೆ ಏನಾಗ್ತದ, ತುಕ್ಕು ಹಿಡಿಯುತ್ತದೆ ಅಂತ ಹೇಳ್ಬೋದು ರೀ. ಪ್ರಜಾಪ್ರಭುತ್ವದಲ್ಲಿ ಚುನಾವಣೆಗಳು ಏನಾದರೂ ನಡೀಲ್ಲ ಅಂದ್ರೆ ತುಕ್ಕು ಹಿಡಿತದ. ಓಕೆ ಸ್ನೇಹಿತರೆ, ಇಂಪಾರ್ಟೆಂಟ ನಿಮ್ಗೆ ಒಂದು ಮಾರ್ಕ್ಸ್ನಲ್ಲಿ ಕೇಳ್ಬೋದ್ರಿ. ನೀವು ಏನಾದರೂ ನಾಳೆ ಬರ್ಯಾಗ ಸ್ವಲ್ಪ ಚಂದಾಗಿ ಬರೆದ್ರೆ ಮಾರ್ಕ್ಸ್ ಬರ್ತದೆ. ಸ್ನೇಹಿತರೆ, ಒಂದೇದು ನೋಡ್ಕೊಡ್ರಿ, ಯಾವ್ದ್ರ ಸರ ಒಂದೇದು ಹೆಂಗಂದ್ರೆ ಸಾರ್ವತ್ರಿಕ ವಯಸ್ಕ ಮತದಾನ ಪದ್ಧತಿ. ಸಾರ್ವತ್ರಿಕ ವಯಸ್ಕ ಮತದಾನ ಪದ್ಧತಿ ಅಂದ್ರೆ ಬೇರೆ ಏನ್ರಿ, ಹದಿನೆಂಟು ವರ್ಷ ತುಂಬಿದ ಎಲ್ಲರೂ, ಹದಿನೆಂಟು ವರ್ಷ ತುಂಬಿದ ಎಲ್ಲರೂ, ಅವರು ಸ್ತ್ರೀನೇ ಇರಲಿ ಪುರುಷನೇ ಇರಲಿ, ಯಾವುದೇ ಲಿಂಗ, ಧರ್ಮ, ಜಾತಿ, ಬುಡಕಟ್ಟು, ಆರ್ಥಿಕ, ಸಾಮಾಜಿಕ ಯಾವುದೇ ರೀತಿಯ ತಾರತಮ್ಯ ಮಾಡುವುದಿಲ್ಲ. ಯಾರಿಗೆ ಹದಿನೆಂಟು ವರ್ಷಕ್ಕಿಂತ ಹೆಚ್ಚಿನ ವಯಸ್ಸು ಆಗಿದೆ ನೋಡ್ರಿ, ಅವ್ರು ಏನಾದರೂ ಎಲೆಕ್ಷನ್ ನಡೆದಿದ್ದೇ ಆದಲ್ಲಿ ಎಲೆಕ್ಷನ್ ಒಳಗೆ ಓಟ್ ಹಾಕಕ್ಕೆ ಎಲಿಜಿಬಲ್ ಇರ್ತಾರ. ಬಟ್ ಅವ್ರು ಏನು ಮಾಡಿರ್ಬೇಕು, ಎಲೆಕ್ಷನ್ ಕಾರ್ಡ್ ಮಾಡಿಸಿರ್ಬೇಕಾಗ್ತದ. ಇದು ಕಂಪಲ್ಸರಿ. ಆ ಹದಿನೆಂಟು ವರ್ಷ ತುಂಬಿದ ಎಲ್ಲರೂ ಮತದಾನದಲ್ಲಿ ಭಾಗವಹಿಸಬಹುದು. ಏ ನೀನು ಹಿಂದೂ ಅದಿ, ನೀ ಕ್ರಿಶ್ಚಿಯನ್ ಅದಿ, ಈ ರೀತಿಯಾಗಿ ಯಾವುದೇ ರೀತಿ ಭೇದ ಭಾವ ಮಾಡುವುದಿಲ್ಲ. ನೀ ಹುಡುಗ ಅದಿ ಹುಡುಗ ಅಥವಾ ನೀ ಪುರುಷ ಅದಿ ನೀ ಮಹಿಳೆ ಅದಿ, ಇದು ಭೇದ ಭಾವ ಮಾಡುವುದಿಲ್ಲ. ಬುಡಕಟ್ಟು ಜನಾಂಗಗಳು ಬರ್ತಾವ, ಅದು ಭೇದ ಭಾವ ಮಾಡುವುದಿಲ್ಲ. ಯಾವುದೇ ರೀತಿ ಜಾತಿ ಮಾಡಂಗಿಲ್ಲ, ಧರ್ಮ ಮಾಡಂಗಿಲ್ಲ. ಈ ಯಾವುದೇ ರೀತಿಯ ಜಾತಿ ಭೇದ ಭಾವ ಧರ್ಮವನ್ನು ಭೇದ ಭಾವ ಮಾಡದೆ ಹದಿನೆಂಟು ವರ್ಷ ತುಂಬಿದ ಎಲ್ಲರೂ ಮತದಾನದಲ್ಲಿ ಭಾಗವಹಿಸುವುದಕ್ಕೆ ಏನಂತಾರ, ಸಾರ್ವತ್ರಿಕ ವಯಸ್ಕ ಮತದಾನ ಪದ್ಧತಿ.
ಅಥವಾ ಹದಿನೆಂಟು ವರ್ಷ ಮೇಲ್ಪಟ್ಟವರು ಚುನಾವಣೆಯಲ್ಲಿ ಭಾಗವಹಿಸುವುದೇ ಸಾರ್ವತ್ರಿಕ ವಯಸ್ಕ ಮತದಾನ ಪದ್ಧತಿ. ಆದ್ರೆ ಫುಲ್ ಅಟ್ರಾಕ್ಟಾಗಿ ಕಾಣಬೇಕಂದ್ರೆ ಸ್ತ್ರೀ ಪುರುಷರೇ ಇರ್ಬೋದು ಅಥವಾ ಲಿಂಗ, ಧರ್ಮ, ಜಾತಿ, ಬುಡಕಟ್ಟು, ಆರ್ಥಿಕ ಸಾಮಾಜಿಕ ಸ್ಥಾನಮಾನ ಭೇದ ಭಾವ ಮಾಡದೆ ಅಂತ ಬರ್ದಿದ್ದೆ ಆದಲ್ಲಿ ಬಹಳ ಬಹಳ ಒಳ್ಳೇದು ಸ್ನೇಹಿತರೆ. ಇನ್ನು ಮುಂದುವರೆದು ಸ್ನೇಹಿತರ ನೆಕ್ಸ್ಟ್ important ಆಗ್ತಾವಂತ ನಾ ಹೇಳೀನ್ರಿ. ಇನ್ನು ಸಾರ್ವತ್ರಿಕ ಚುನಾವಣೆ ಅಥವಾ ಮಹಾ ಚುನಾವಣೆ ಅಂತ ನಡೀತದೆ. ಇದೇನು ದೊಡ್ಡದಲ್ರಿ. ಶಾಸನ ಸಭೆಗಳಿಗೆ ಜನಪ್ರತಿನಿಧಿಗಳನ್ನು ಆರಿಸಲು ದೇಶದ ಎಲ್ಲ ಮತದಾರರು ನಿಯತಕಾಲಿಕವಾಗಿ ನಡೆಯುವ ಚುನಾವಣೆಗಳಲ್ಲಿ ಮತ ಹಾಕುವ ಪದ್ಧತಿಯೇ ಮಹಾಚುನಾವಣೆ ಅಥವಾ ಸಾರ್ವತ್ರಿಕ ಚುನಾವಣೆ. ಶಾಸನ ಸಭೆಗಳು ಗೊತ್ತದಲ್ರಿ, ಶಾಸನ ಸಭೆಗಳು ಆ ಶಾಸನ ಸಭೆಗಳು ಜನಪ್ರತಿನಿಧಿ, ಜನರನ್ನು ಆಳುವ ಪ್ರತಿನಿಧಿಗಳಿಗೆ ಜನಪ್ರತಿನಿಧಿ. ನೀವು ಹೋಗಿ ಎಲೆಕ್ಷನ್ ಹಾಕ್ತೀರಿ, ಯಾವ ಬಿ ಜೆ ಪಿ ಪರವಾಗಿ ಒಂದು ಕ್ಯಾಂಡಿಡೇಟ್ ನಿಂತಿರ್ತದ, ಕಾಂಗ್ರೆಸ್ ಪರವಾಗಿ ಒಬ್ರು ನಿಂತಿರ್ತಾರೆ, ಜೆ ಡಿ ಎಸ್ ಪರವಾಗಿ ಒಬ್ರು ನಿಂತಿರ್ತಾರೆ, ಮತ್ತೊಂದು ಪಾರ್ಟಿ ಮಗದೊಂದು ಪಾರ್ಟಿಗೆ ನಿಂತಿರ್ತಾರೆ. ನಿಮಗೆ ಯಾರು ಬೇಕು ಹೋಗಿ ಎಲ್ಲರೂ ಹೋಗಿ ಮತ ಹಾಕಿ ಆರಿಸ್ಕೋತೀರಿ, ಅವರ ಜನಪ್ರತಿನಿಧಿಗಳು. ಎಸ್, ಶಾಸನ ಸಭೆಗಳ ಜನಪ್ರತಿನಿಧಿಗಳನ್ನು ಆರಿಸುವುದೇ ಸಾರ್ವತ್ರಿಕ ವಯಸ್ಕ ಮತದಾನ ಅಥವಾ ಮಹಾಚುನಾವಣೆ ಶಾರ್ಟ್. ಆದ ನಂತರ ಮರು ಚುನಾವಣೆ ಅಂದ್ರೆ ಏನ್ರಿ ಸರ? ಮರು ಚುನಾವಣೆ ನಡೀತೈತೆ, ಹಂಡ್ರೆಡ್ ಪರ್ಸೆಂಟ್ ನಡೀತೈತೆ ಸ್ನೇಹಿತರೆ. ಮರು ಚುನಾವಣೆ ಸಹ important ಆಗ್ತದೆ ಎಕ್ಸಾಮಿನೇಷನ್ ಫಾರ್ ನಿಮ್ಮ ಜೀವನ ದೃಷ್ಟಿಯಿಂದ. ಸಾರ್ವತ್ರಿಕ ಚುನಾವಣೆಗಳು ನಡೆಯುವ ಸಂದರ್ಭದಲ್ಲಿ ಅಂದ್ರೆ ಈ ಸಾರ್ವತ್ರಿಕ ಚುನಾವಣೆ ಈ ಸಾರ್ವತ್ರಿಕ ಚುನಾವಣೆ ಒಂದು ನಿಮಿಷ, ಹಾಂ ಈಗ ಸಾರ್ವತ್ರಿಕ ಚುನಾವಣೆಗಳು ನಡೆಯತ್ತಾವ ತಮ್ಗೊಳ್ರಿ, ಹೌದಲ್ರಿ? ಸಾರ್ವತ್ರಿಕ ಚುನಾವಣೆಗಳು ಏನಾಗತ್ತಾವ, ನಡೆಯತ್ತಾವ್ರಿ. ಆ ಸಾರ್ವತ್ರಿಕ ಚುನಾವಣೆಗಳು ನಡೆಯುವ ಸಂದರ್ಭದಲ್ಲಿ ಏನಾಗ್ತದ, ಯಾರೋ ಒಬ್ಬರು ದುಷ್ಕ ದುಷ್ಕರ್ಮಿಗಳು ಬರ್ಬೋದು. ಆ ಮತ ಪೆಟ್ಟಿಗೆ ಏನಿರ್ತದೆ ಆ ಪೆಟ್ಟಿಗೆ ಒಳಗನ ಈ ಪೆಟ್ಟಿಗೆನ ತಗೊಂಡು ಕಳ್ತನ ಮಾಡ್ಬೋದು, ಅಥವಾ ಇಲ್ಲಿ ಏನು ಸಿಬ್ಬಂದಿಗಳು ಕೂತಿರ್ತಾರಲ್ಲ ಅವ್ರ ಮೇಲೆ ಹಲ್ಲೆ ಮಾಡೋದಾಗಿರ್ಬೋದು, ಏನಾದರೂ ಆ ಮತಪತ್ರ ಕಸಿದುಕೊಂಡು ಹೋಗಿದ್ ಬರೋದು, ಅಥವಾ ಯಾವುದೇ ರೀತಿಯ ಅದ ಏನು ಕೊಠಡಿಯಲ್ಲಿ ನಾಶ ಮಾಡೋದು, ಈ ರೀತಿಗೆ ಯಾವುದೇ ಕೃತ್ಯಗಳು ಎಸಗಿ ಬಂದರೆ ಅಂದ್ರೆ ಸಾರ್ವತ್ರಿಕ ಚುನಾವಣೆ ನಡೀತಾರೆ, ಅಂದ್ರೆ ರೆಗ್ಯುಲರ್ ಚುನಾವಣೆ ನಡೀತಿರ್ತದ. ಆ ಟೈಮಿಗೆ ಯಾವುದೇ ದುಷ್ಕೃತ್ಯ ನಡೆದರೆ ಅಥವಾ ಯಾವುದಾದ್ರೂ ಏನಾದರೂ ಆದ್ರೆ ಅವಾಗ ಏನು ನಡೀತದ, ಮರು ಚುನಾವಣೆ ನಡೀತದೆ, ಹೌದಲ್ರಿ? ಸಾರ್ವತ್ರಿಕ ಚುನಾವಣೆ ನಡೆಯುವ ಸಂದರ್ಭದಲ್ಲಿ ಮತಗಟ್ಟೆ ಅಕ್ರಮಗಳಿರ್ಬೋದು, ಮತಪಟ್ ಮತಪೆಟ್ಟಿಗಳನ್ನು ನಾಶಪಡಿಸುವುದಿರ್ಬೋದು, ಮತಪತ್ರಗಳನ್ನು ಕಸಿದುಕೊಳ್ಳುವುದಿರು, ಚುನಾವಣಾ ಸಿಬ್ಬಂದಿಯನ್ನು ಅಪಹರಣ ಮಾಡೋದು, ಕರ್ತವ್ಯ ನಿರ್ವಹಿಸಲು ವಿಫಲನಾಗುವಂತೆ ಮಾಡೋದು, ಇಷ್ಟೆಲ್ಲ ನಡೆದಾಗ ನಡೆಯುವುದೇ ಮರು ಚುನಾವಣೆ. ಎಸ್, ಮುಂದುವರೆದ ಭಾಗ ಸ್ನೇಹಿತರ, important for your examination. ಉಪಚುನಾವಣೆ ಯಾವಾಗ ನಡೀತದೆ? ಉಪಚುನಾವಣೆ ಸ್ನೇಹಿತರೆ, ಒಂದು ನಿರ್ದಿಷ್ಟ ಕ್ಷೇತ್ರದಲ್ಲಿ ಪ್ರಜೆಗಳಿಂದ ಚುನಾವಣೆ ಮೂಲಕ ಆಯ್ಕೆ ಆಗಿರ್ತಾರೆ. ಈಗ ಎ ಅನ್ನುವ ಒಬ್ಬ ವ್ಯಕ್ತಿ ಅದಾನ ಸ್ನೇಹಿತರೆ, ಅವು ಎಲ್ಲ ಜನರು ಹಿಂಗೆ ಓಟ್ ಹಾಕ್ಯಾರ, ಯಾವ್ದು ಸಾರ್ವತ್ರಿಕ ಚುನಾವಣೆ ಓಟ್ ಹಾಕಿ ಏನು ಮಾಡ್ಯಾರ, ನೀವು ಗೆದ್ದಾನ. ಓಕೆ ರೀ, ಗೆದ್ರ ಸ್ನೇಹಿತರು, ಗೆದ್ದು ಅಧಿಕಾರ ವಹಿಸ್ಕೊಂಡ್ರಿ ಈಗ, ಹೌದಲ್ರಿ. ಎ ಅನ್ನೋ ಪರ್ಸನ್ ಏನು ಮಾಡ್ದ, ಎಲ್ಲ ನಾಮಿನೇಷನ್ ಮಾಡಾಗಿರೋದು, ಪ್ರಚಾರ ಮಾಡಿ ಎಲ್ಲ ಮಾಡಿ ಗೆದ್ದ. ಗೆದ್ದ ಬಳಿಕ ಏನದ ಅದ ಸೆಲೆಕ್ಟ್ ಅದು ಎಸ್ ಆತ ಜನ ಜನರಿಗೆ ಸಹಾಯ ಮಾಡಿದ್ದ, ಹಣ ನೀಡಿದ, ಒಟ್ಟು ಏನೋ ಒಂದು ಮಾಡಿ ಒಟ್ಟು ಗೆದ್ದವ ಎ ಅನ್ನುವ ಅಭ್ಯರ್ಥಿ ಗೆದ್ದ. ಒಟ್ಟು ಫುಲ್ ಅವ್ನು ಕಾರ್ ಗಾಡಿ ಕೊಟ್ಟರು, ಸೆಕ್ಯೂರಿಟಿ ಕೊಟ್ಟು ಎಲ್ಲ ಕೊಟ್ಟರು. ಅದು ಆದ ನಂತರ ಆತ ಅವಧಿ ಮುಗಿಯುವ ಮುನ್ನ, ಅಂದ್ರೆ ನೀವು ಎಷ್ಟೋ ಒಂದು ಎರಡು ವರ್ಷ ಅಧಿಕಾರ ಮಾಡಿದಂತ ಇಟ್ಕೊಳ್ಳಿ, ಇನ್ನ ಎಷ್ಟು ಉಳಿದು ಮೂರು ವರ್ಷ ಉಳ್ದೈತ್ರಿ. ಈ ಎರಡು ವರ್ಷದಾಗ ಏನು ತೀರುಕೊಂಡ ಅಥವಾ ಮರಣ ಹೊಂದಿದ, ಹೌದಲ್ರಿ, ಏನಾದ ಮರಣ ಹೊಂದಿದ ಅಥವಾ ಅವ್ನಿಗೆ ಯಾವುದೋ ಅನಾವಶ್ಯಕ ಕಾರಣಗಳಾತೇನ ರಾಜೀನಾಮೆಯನ್ನು ಕೊಟ್ಟ, ಅವಾಗ ಏನು ನಡೀತದ, ನಮ್ಮ ಉಪಚುನಾವಣೆ ನಡೀತದ. ಇದು ಎಷ್ಟ ಈತ ಮರಣ ಹೊಂದಿದ ಆರು ತಿಂಗಳೊಳಗೆ ನಡಿಬೇಕಾಗ್ತದ, ಹೌದಲ್ರಿ. ಆರು ತಿಂಗಳೊಳಗೆ ಏನಾದರೂ ನಡೀತಾರೆ, ಅದಕ್ಕೆ ಏನಂತಾರೆ ಉಪಚುನಾವಣೆ ಅಂತ ಕರೀತಾರೆ. ಅದಾದ ನಂತರ ಕೊನೆಯದಾಗಿ ಬರುವುದು ಸ್ನೇಹಿತರ ಮಧ್ಯಂತರ ಚುನಾವಣೆ. ಒಂದು ನಿರ್ದಿಷ್ಟ ವ್ಯಕ್ತಿಗೆ ಆಯ್ಕೆಯಾದ ಸರ್ಕಾರ ತನ್ನ ಪೂರ್ತಿ ಅವಧಿ ಮುಗಿಯುವ ಮುನ್ನವೇ ಬೆಂಬಲವನ್ನು ಕಳೆದುಕೊಂಡರೆ, ಅದೊಂದು ಬೆಂಬಲವನ್ನು ನಾನಾ ಕಾರಣಗಳಿಂದ ಏನಾದರೂ ಅಧಿಕಾರವನ್ನು ನಿಭಾಯಿಸುವಲ್ಲಿ ವಿಫಲವಾದರೆ ಆವಾಗ ಒಂದು ಸರ್ಕಾರ ಐತ್ರಿ. ಈಗ ಎಕ್ಸಾಂಪಲ್ ಎ ಅನ್ನುವ ಒಂದು ಸರ್ಕಾರ, ಇದರ ಪೀರಿಯಡ್ ಎಷ್ಟು ಐದು ವರ್ಷ ತನ್ನ ಮಂತ್ರಿಗಳೆಲ್ಲ ಸೆಲೆಕ್ಟ್ ಆಗಿರ್ತಾರೆ. ಬಟ್ ಈಗ ಎಲ್ಲ ಮಂತ್ರಿಗಳು ಹಿಡ್ಕೊಂಡು ಈ ಟೀಮ್ ಹಿಡ್ಕೊಂಡು ಕರ್ತವ್ಯ ನಿರ್ವಹಿಸುವಲ್ಲಿ ಅಥವಾ ಆಲ್ಮೋಸ್ಟ್ ಎಲ್ಲ ಈ ಸಲ ಏನಾಗಿದಾವ, ಏನೇ ಇವ್ರು ರಾಜೀನಾಮೆ ಕೊಟ್ಟಲ್ಲ ಬೆಂಬಲ ವತಿಯಿಂದ ಸ್ನೇಹಿತರ ಮಂತ್ರಿಗಳ ಬೆಂಬಲ ಇಲ್ಲದಕ್ಕಾಗಿ ಇವು ಮನೆಗೆ ಹೋಗಿರುವುದನ್ನು ನೀವು ನೋಡ್ತೀರಿ. ಈ ಮನೆಗೆ ಹೋದ ಕಾರಣ ಏನಾಗ್ತದೆ, ಮಧ್ಯಂತರ ಚುನಾವಣೆ ನಡೀತದೆ. ಓಕೆ, ಒಂದು ಎರಡು ವರ್ಷ ಮಾಡಿರ್ತಾವ ಇವ್ರು ಬಿ ಅನ್ನೋ ಪಾರ್ಟಿ ಅವ್ರು ಕಂಡಪಟ್ಟು ರೊಕ್ಕ ಕೊಡ್ತಾರೆ, ಎಲ್ಲರೂ ಈ ಕಡೆ ಹೋಗಿ ಬಿಡ್ತಾರೆ. ಅವಾಗ ಎ ಪಾರ್ಟಿಗೆ ಬೆಂಬಲ ಸಿಗಂಗಿಲ್ಲ, ಎ ಪಾರ್ಟಿ ಬಿದ್ದು ಬಿಡ್ತದ. ಆ ಬಿದ್ದ ನಂತರ ಏನಾಗ್ತದ, ಮತ್ತೆ ಚುನಾವಣೆ ನಡೀತದೆ. ಅದಕ್ಕೆ ಏನಂತಾರ್ರಿ, ಮಧ್ಯಂತರ ಚುನಾವಣೆ ಅಂತಾರೆ. ಇಷ್ಟದಾವ ನೆನ್ಪಿಟ್ಕೊಳ್ರಿ. ಇನ್ನು ಚುನಾವಣೆಗಳ ಮಹತ್ವ ಸ್ನೇಹಿತರ, ಚುನಾವಣೆ ಆವಾಗಲೇ ಪ್ರಜಾಪ್ರಭುತ್ವ ರಾಷ್ಟ್ರಗಳಲ್ಲಿ ಬಹಳ ಮುಖ್ಯ ಮತ್ತು important ಆಗಿರುವುದು ಚುನಾವಣೆಗಳು. ಹಂಡ್ರೆಡ್ ಪರ್ಸೆಂಟ್ ಚುನಾವಣೆ ನಡಿಬೇಕಾಗ್ತದೆ. ಹಾಗಾದ್ರೆ ಎದಕ್ಕೆ ಇಂಪಾರ್ಟೆಂಟಾ ಚುನಾವಣೆಗಳು? ಪ್ರಜಾಸತ್ತಾತ್ಮಕ, ಒಂದು ನಿಮಿಷ, ಚುನಾವಣೆಗಳು ಪ್ರಜಾಸತ್ತಾತ್ಮಕ ಆಡಳಿತದ ವ್ಯವಸ್ಥೆಯ ತಳಹದಿಯಾಗಿ ಎಲ್ ರಾಷ್ಟ್ರದ ಎಲ್ಲ ಪ್ರಜೆಗಳಿಗೆ ಏನು ಕೊಡ್ತಾವ, ಸ್ವಾತಂತ್ರ್ಯ ನ್ಯಾಯ ದೊರಕಿಸುವಲ್ಲಿ ಪ್ರಜೆಗಳ ಪಾತ್ರ ವಹಿಸ್ತಾರೆ. ಬಟ್ ಇತ್ತೀಚಿನ ದಿನಗಳಲ್ಲಿ ಅದು ಬೇರೆನೇ ನಡೆದು ಬಿಟ್ಟದ. ಅದ್ರ ಬಗ್ಗೆ ಮಾರ ರಾಜಕೀಯ ಪಕ್ಷಗಳು ಸರ್ಕಾರವನ್ನು ರಚಿಸ್ತಾವ, ಪ್ರಜೆಗಳ ಹಿತಾಸಕ್ತಿಗಳನ್ನು ರಕ್ಷಿಸಲು ಪ್ರಮುಖ ಪಾತ್ರ ವಹಿಸ್ತಾವ.
ಸಾಮಾನ್ಯ ಪ್ರಜೆಗಳಿಗೆ ತಮಗೆ ಬೇಕಾದ ಪ್ರತಿಯನ್ನು ಆಯ್ಕೆ ಮಾಡ್ಕೋತಾರ. ಇದರಲ್ಲಿ ಆತ್ಮಗೌರವಗಳು ಸರ್ಕಾರದ ತಮ್ಮ ಪಾತ್ರ ಮಹತ್ವವಾಗಿ ಇರ್ತವೆ. ಚುನಾವಣೆಗಳು ಪ್ರಜಾಪ್ರಭುತ್ವ ಅಳತೆಗೊಳಗಿ ಇವು ಸಾರ್ವಜನಿಕ ಹಿತಾಸಕ್ತಿಗಳನ್ನು ರಕ್ಷಣೆ ಮಾಡ್ತವೆ. ಪ್ರಜೆಗಳಿಂದ ಪ್ರಜೆಗಳ ರಾಷ್ಟ್ರ ನಿರ್ಮಾಣ ಪ್ರಕ್ರಿಯೆಗಳಲ್ಲಿ ಅವರಿಂದ ಆಯ್ಕೆಯಾದ ಪ್ರತಿನಿಧಿಗಳು ಆಳ್ವಿಕೆ ಮಾಡ್ತಾರೆ. ಚುನಾವಣೆಗಳು ಶಾಸಕ ಅಲ್ಪಸಂಖ್ಯಾತರ ಪ್ರಾತಿನಿಧ್ಯವನ್ನು ಗೌರವಿಸುವುದರ ಮುಖಾಂತರ ಅವರ ಹಿತಾಸಕ್ತಿಗಳನ್ನು ಎತ್ತಿ ಹಿಡಿತಾರೆ. ಇಂಥ ಚುನಾವಣೆಗಳು ಪ್ರಜೆಗಳು ಮತ್ತು ಪ್ರತಿನಿಧಿ ನಡುವೆ ರಾಜಕೀಯ ಮತ್ತು ಸಾಮಾಜಿಕ ಸಂಪರ್ಕ ಇರ್ತಾರೆ. ಎಲ್ಲ ಪ್ರಜೆಗಳು ಹೋಗಿ ಶಾಸಕಾಂಗದಾಗ ಪಾರ್ಲಿಮೆಂಟ್ದಾಗ ಹೋಗಿ ಕೂತ್ಕೊಳ್ಳೋಕ್ಕಾಗೋದಿಲ್ಲ. ಆದ್ದರಿಂದ ಅವರಿಂದ ಆಯ್ಕೆಯಾದ ಅಭ್ಯರ್ಥಿಗಳು ಅಲ್ಲಿ ಹೋಗಿ ಏನು ಮಾಡ್ತಾರೆ, ನಮ್ಮ ಏರಿಯಾಕ್ಕೆ, it means ನಮ್ಮ ವಿಲೇಜ್ ಅಥವಾ ನಮ್ಮ ಮತಕ್ಷೇತ್ರಕ್ಕೆ ಇಷ್ಟು ಇದನ್ನ ಐತ್ರಪ್ಪ, ಈ ಈ ಪ್ರಾಬ್ಲಮ್ ಐತಿ, ಇದನ್ನ ಕೊಡ್ರಿ ಅಂತ ಹೇಳ್ತಾರೆ. ಮತಕ್ಷೇತ್ರದವ್ರು ಎಲ್ಲರೂ ಪಾರ್ಲಿಮೆಂಟ್ ಕೂತ್ಕೊಳ್ಳ, ಅದರಿಂದ ಒಬ್ಬ ಲೀಡರ್ ಹೋಗಿ ಅಲ್ಲಿ ಕೂತ್ಕೊತಾರೆ. ಚುನಾವಣೆಗಳು ಪ್ರಜಾಸತ್ತಾತ್ಮಕ ಸರ್ಕಾರದ ಮುಂದುವರಿಕೆ ಸಹಕಾರಿ. ಇಲ್ಲಿ ಅಧಿಕಾರ ಪಕ್ಷದಿಂದ ಪಕ್ಷಕ್ಕೆ ಶಾಂತ ರೀತಿಯಲ್ಲಿ ವರ್ಗಾವಣೆ ಆಗ್ತದೆ. ಅದು ಚುನಾವಣೆ ಮುಖಾಂತರ ಶಾಂತ ರೀತಿಯಾಗಿ ವರ್ಗಾವಣೆ ಆಗ್ತದೆ. ಯಾವುದೇ ರೀತಿ ಯಾವುದೇ ರೀತಿಯಾಗಿ ದರೋಡೆ ಇರ್ಬೋದು, ಕೊಲೆ ಇರ್ಬೋದು, ಈ ರೀತಿಯಾಗಿ ಯಾವುದೇ ಆಗೋದಿಲ್ಲ. ಐದು ವರ್ಷ ಆದ ನಂತರ ಮತ್ತೆ ಚುನಾವಣೆ ನಡೀತದೆ. ಮತ್ತು ಎಲೆಕ್ಷನ್ದಾಗ ಹೈ ಓಟ್ ಯಾರು ತೊಗೊಂಡಿರ್ತಾರ ಅವ್ರು ಏನಾಗ್ತಾರೆ, ನಮ್ಮ ರಾಷ್ಟ್ರಪತಿಯವ್ರು ಕರೀತಾರೆ, ಬರೀ ಸರತ್ತ ಕರೆದು ಪ್ರಧಾನಿನ ಮಾಡಿ, ಈ ಪ್ರಧಾನಿನ ಮಾತು ಕೇಳಿ ಮತ್ತೆ ಇವ್ರಿಗೊಂದು ಟೀಮ್ ಮಾಡಿಕೊಡೋರು ಯಾರ್ರೀ, ನಮ್ಮ ರಾಷ್ಟ್ರಪತಿಯವರು. ನಂತರ ಚುನಾವಣೆಗಳು ಇದಾವೆ. ಅವಲೋಕನ ಹೇಳಿದ ಚುನಾವಣೆಗಳು ನಮ್ಮಲ್ಲಿ ಎರಡೂ ಚುನಾವಣೆ ವಿಧಗಳು ನಡೀತಾವೆ. ಪ್ರತ್ಯಕ್ಷ ಚುನಾವಣೆ ಐತಿ, ಪರೋಕ್ಷ ಚುನಾವಣೆ ಐತಿ. ಅವಾಗಲೇ ಹೇಳಿದ್ದೀನಿ ಸರ, ಎರಡೂ ಚುನಾವಣೆಗಳಿದಾವ. ಯಾರ್ಯಾರಿಗೆ ಯಾವ್ಯಾವ ಚುನಾವಣೆ ಅಪ್ಲೈ ಆಗ್ತಾವ, ಇದು ಸಹ ಬಹಳ important, ಬಹಳ important. ತಮ್ಗೊಟ್ರ ಓದಾತರಿ ಚೆಂದಾಗಿ ಓದ್ಬಿಡ್ರಿ. ಓಕೆ, ಚುನಾವಣೆ ವಿಧಗಳು ಸ್ನೇಹಿತರ, ಆಧುನಿಕ ಪ್ರಜಾಸತ್ತಾತ್ಮಕ ಪ್ರತ್ಯಕ್ಷ ಚುನಾವಣೆ, ಪರೋಕ್ಷ ಚುನಾವಣೆ ಎರಡೂ ವಿಧಗಳದಾವ. ಪ್ರತ್ಯಕ್ಷ ಚುನಾವಣೆ ಯಾರಿಗೆ ನಡ್ತಾವೆ? ಇದು ಪ್ರತ್ಯಕ್ಷ ಚುನಾವಣೆ ಅನ್ಕೋತ ನೇರ ಚುನಾವಣೆ ಅಂದ್ರೆ ಭಾಳ ಇಷ್ಟ. ಒಂದು ರಾಷ್ಟ್ರದ ಚುನಾವಣೆ ವ್ಯವಸ್ಥೆ ಅಂದ್ರೆ ಒಂದು ರಾಷ್ಟ್ರ ಅನ್ಕೋತ ಒಂದು ನಮ್ಮ ಭಾರತ ದೇಶದ ಒಂದು ಚುನಾವಣೆ ನಡ್ದೈತೆ ಅಂತ ತಿಳ್ಕೊರಿ. ಸಾರ್ವತ್ರಿಕ ವಯಸ್ಕ ಮತದಾನ ಪದ್ಧತಿ ಅಥವಾ ವಯಸ್ಕ ಮತ ಅಂದ್ರೆ ವಯಸ್ಕ ಹೇಳಿ ಹದಿನೆಂಟು ವರ್ಷ ಮೇಲ್ಪಟ್ಟ ಎಲ್ಲರೂ ಹೇಳಿನ್ರನ ಹೇಳಿ, ಯಾರು ಸ್ಕಿಪ್ ಮಾಡ್ರಿ ನೋಡಪ್ಪಿ, ಸ್ಕಿಪ್ ಮಾಡಿದ್ರೆ ಈ ಪಾಯಿಂಟ್ ಹೋಗ್ಬಿಡ್ತದೆ. ನಾ ಏನು ಮಾಡಕ್ಕೆ ಬರೋದಿಲ್ಲ, ಅದಕ್ಕೆ ನಿಮ್ಮ ಜವಾಬ್ದಾರಿ ಅದು. ಆ ಹದಿನೆಂಟು ವರ್ಷ ಮೇಲ್ಪಟ್ಟವ್ರು ಎಲ್ಲರೂ ಏನು ಮಾಡಬೇಕು, ಮತಗಟ್ಟೆಗೆ ಹೋಗ್ಬೇಕು. ಮತಗಟ್ಟೆಯಲ್ಲಿ ಇರ್ತವೆ, ನಿಮ್ಮ ಕನ್ನಡ ಶಾಲೆಯಲ್ಲಿ ಇರ್ಬೋದು, ಬೇರೆ ಬೇರೆ ಕಡೆ ಕೊಟ್ಟಿರ್ತಾರೆ. ಹೆಚ್ಚಿನದಾಗಿ ಕನ್ನಡ ಮಾಧ್ಯಮ ಶಾಲೆಯಲ್ಲಿ ಕೊಟ್ಟಿರ್ತಾರೆ. ಆ ಮತಗಟ್ಟೆಗೆ ಹೋಗೋದು, ತಮಗೆ ಬೇಕಾದ ಅಭ್ಯರ್ಥಿಗಳಿಗೆ ರಹಸ್ಯ ಮತದಾನದ ಮೂಲಕ ಮತ ಚಲಾಯಿಸೋದು. ಇಲ್ಲಿ ನೀವು ಎಂಟರಾದ ಬಳಿಕ ಏನಿರ್ತಾರೆ, ಒಂದು ಮೂರು ಮಂದಿ ಕೂತಿರ್ತಾರೆ ಇಲ್ಲಿ, ಹೌದಲ್ರಿ. ಮೊದಲ ನಿಮ್ಮದು ಎಲೆಕ್ಷನ್ ಕಾರ್ಡ್, ಎಲೆಕ್ಷನ್ ಕಾರ್ಡ್ ತಗೋತಾರೆ. ಎಲೆಕ್ಷನ್ ಕಾರ್ಡ್ ತೊಗೊಂಡು ನೋಡ್ತಾರೆ. ಅಲ್ಲಿ ಏನು ಮಾಡ್ತಾರೆ ಅವ್ರು, ಅವ್ರ ಅವ್ರ ಕಡೆ ಒಂದು ಯಾದಿ ಇರ್ತದೆ ಫುಲ್ ಒಟ್ಟು ನಿಮ್ಮ ಊರ್ದು ಎಷ್ಟು ಮಂದಿ ಅದ್ರ ಅಷ್ಟೆಲ್ಲ ಆ ಯಾದಿ ಒಟ್ಟಿಗೆ ಆಗ್ತದೆ. ಅಂದ್ರೆ ಇವರು ಬೆರಳಿಗೆ ಏನು ಮಾಡ್ತಾರೆ, ಒಂಥರ ಹಿಂಗೆ ಮಸಿ ಹಚ್ತಾರೆ. ಅದಾದ ನಂತರ ಮುಂದುವರೆದು ನೀವು ಇಲ್ಲಿ ಹೋಗಿ ನಿಮ್ಗೆ ಇಲ್ಲಿ ಒಂದು ಎರಡು ಚೌಕ್ ಬಾಕ್ಸ್ ಇರ್ತಾವೆ.
ಓಕೆ, ಇಲ್ಲಿ ಇ ವಿ ಎಮ್ ಮಿಷನ್ ಇರ್ತದೆ. ಇಲ್ಲೊಬ್ರು ಕಂಟ್ರೋಲರು ಈ ಇ ವಿ ಎಮ್ನ ಕಂಟ್ರೋಲ್ ಮಾಡಕಂತ ಇಲ್ಲಿ ಕೂತಿರ್ತಾರೆ. ನೀವು ಹೋದ್ ನಿಂತ ತಕ್ಷಣ ಅವ್ರು ಕೊಡ್ತಾರೆ. ನೀವು ಯಾರಿಗೆ ಮತ ಹಾಕ್ತೀರೋ ಅವ್ರದ್ದು ಒಂದು ಇದನ್ನು ಬಂದಿರ್ತದೆ. ಅಲ್ಲಿ ಒಂದು ಸ್ವಲ್ಪ ಚೌಕ್ ಸೀಟಿಯಲ್ಲಿ ಅವ್ರ ಫೋಟೋ ಮತ್ತು ಅವ್ರ ಪಕ್ಷ ಯಾವ್ದೈತಿ ಆ ರೀತಿ ಬರ್ತದೆ. ಒಂದು ಸೌಂಡ್ ಮಾಡ್ತದೆ ಟೀಂಕ್ ಅಂತ ಹೇಳಿ. ಇಷ್ಟಾದ್ರೆ ಮುಗಿದ್ರಿ ಸ್ನೇಹಿತರೆ. ಇದು ಈ ರೀತಿಯಾಗಿ ನೇರವಾಗಿ ಪ್ರಜೆಗಳೇ ಹೋಗಿ ಏನಾದರೂ ಮಾಡಿದ್ರೆ ಅದ ಪ್ರತ್ಯಕ್ಷ ಚುನಾವಣೆ. ಪ್ರತ್ಯಕ್ಷ ಚುನಾವಣೆ ಅರ್ಥ ಆತಂದು ಅನ್ಕೊಂಡ್ರಿ. ಇಲ್ಲಿ ಪ್ರತಿನಿಧಿಗಳನ್ನ ಯಾರು ಮಾಡ್ತಾರೆ? ಪ್ರಜೆಗಳೇ ನೇರವಾಗಿ ಆಯ್ಕೆ ಮಾಡ್ತಾರೆ. ಅಮೇರಿಕಾದ ಕಾಂಗ್ರೆಸ್ನ ಕೆಳ ಸದನವಾದ ಪ್ರತಿನಿಧಿ. ಇದೇನು ನಿಮ್ಗೆ ಅಷ್ಟು important ಬಿಟ್ಟು ಬಿಡ್ರಿ ಬಿಟ್ಟು ಬಿಡ್ರಿ. ಇಲ್ಲಿ ನಮ್ಮಲ್ಲಿ ಸ್ನೇಹಿತರು ತಮ್ಮ ಕೊಟ್ರೆ ಲೋಕಸಭಾಕ್ಕೆ ಮಾಡ್ತಾರೆ. ಒಂದು ಲೋಕಸಭೆ, ಲೋಕಸಭೆ ಇದು ಈ ಭಾಳ important ಸಭೆ. ಈ ಲೋಕಸಭೆ ಇದ್ರೊಳಗೆ ಫುಲ್ ಪವರ್ ಐತಿ. ಅದಾಂತರ ನಮ್ಮಲ್ಲಿ ವಿಧಾನಸಭೆ, ಕರ್ನಾಟಕ ಫೋಕಸ್ ಮಾಡ್ರೆ ವಿಧಾನಸಭೆ ಒಳಗೆ ಈ ಎರಡಕ್ಕೂ ಏನು ನಡೀತಾವ? ಡೈರೆಕ್ಟ್ ಎಲೆಕ್ಷನ್ ಅಥವಾ ಪ್ರತ್ಯಕ್ಷ ಚುನಾವಣೆ ನಡೀತದ ಅನ್ನೋದು ನೀವು ಗಮನ ತಗೊಳ್ರಿ. ಡೈರೆಕ್ಟ್ ಇನ್ ಇಂಡೈರೆಕ್ಟ್ ಎಲೆಕ್ಷನ್ ಇಲ್ಲದಾರ ನೋಡ್ರಿ. ಎಸ್, ಇದೆ ನೋಡ್ರಿ, ಇದು ನಮ್ಮ ಕನ್ನಡ ಸಾಲ ರೀ. ಇಲ್ಲೆಲ್ಲ ಮಂದಿ ಒಳಗೆ ಹೋಗ್ತದ. ಮತದಾರ ಪ್ರಕ್ರಿಯೆಯಲ್ಲಿ ಮತದಾರರು. ಅದಂತರ ಇವ್ರು ಪ್ರಥಮ ಬಾರಿಗೆ ಮತದಾರ ಮಾಡಿ ನೀವು ಹಾಕಿರಿ. ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಹಿಂಗೆ ಸೆಲ್ಫ್ ಫಸ್ಟ್ ವೋಟಿಂಗ್ ಅಂತ ಹಾಕಿ ಪದ್ಧಶೀರ್ವಾಟಕ್ಕೆ ಮಾಡ್ರಿ ಅಪ್ಪಿ, ತಪ್ಪಲ್ರ. ಯಾಕಂದ್ರೆ ನಿಮ್ಗೆ ಅದು ಹಕ್ಕು ಐತಿ. ಅದು voting power is your rights. ದಯವಿಟ್ಟು ಯಾರು ಹದಿನೆಂಟು ವರ್ಷ ಆಗೈತಿ ರೀ, ಯಾರು ಎಲೆಕ್ಷನ್ ಕಾರ್ಡ್ ಮಾಡಿಸಿಲ್ಲ, ದಯವಿಟ್ಟು ಹೋಗ್ರಿ ಕೇಳ್ರಿ ಯಾರ ಕಡೆ ಐತಿ. ಒಬ್ಬರು ಕನ್ನಡ ಶಾಲೆ ಸರ್ ಕಡೆ ಇರ್ತದ, ಒಬ್ಬರು ಕನ್ನಡ ಶಾಲೆ ಸರ್ ಕಡೆ ಇರ್ತದ, ಹೋಗಿ ಕೇಳ್ರಿ, ಮಾಡಿಸ್ಕೊಟ್ರೆ ತಂದ್ಕೊಟ್ರೆ. ಹಾಂ, ಚುನಾವಣೆಯಲ್ಲಿ ಭಾಗವಹಿಸ್ಬೇಕು. ಯಂಗ್ಸ್ಟರ್ಸ್ ಎಲ್ಲಿ ಮಟ್ಟ ಚುನಾವಣೆಯಲ್ಲಿ ಭಾಗವಹಿಸಂಗಿಲ್ಲ ಅಲ್ಲಿವರೆಗೆ ನಮ್ಮ ದೇಶ ಸುದ್ದ ಆಗಂಗಿಲ್ಲ. Clear cut. ಇನ್ನು ಸರ ಪ್ರತ್ಯಕ್ಷ ಚುನಾವಣೆ ಏನು important ಏನ್ರಿ ಹೇಳ್ರಿ? ಪ್ರತ್ಯಕ್ಷ ಚುನಾವಣೆ ಅಂದ್ರೆ ಏನ್ರಿ? ಎಲ್ಲರೂ ಹೋಗ್ತೀರಿ, ಓಟ್ ಹಾಕ್ತೀರಿ, ಏನು important ರೀ ಅತ್ರ ಸರ್? ಹೆಚ್ಚು ಪ್ರಜಾಸತ್ತಾತ್ಮಕವಾದದ್ದು ಪ್ರತ್ಯಕ್ಷ ಚುನಾವಣೆ ನೇರ ಚುನಾವಣೆ ಏನಾಗ್ತದೆ? ಚುನಾವಣಾ ಪರಿಧಿ ಪ್ರಜಾಸತ್ತಾತ್ಮಕ, ಇದು ಜನರಿಗೆ ನಾಲೆಜನ್ನು ಕೊಡ್ತದೆ. ಚುನಾವಣೆ ಯಾವ ರೀತಿಯಾಗಿ ನಡೀತದೆ ಅಂತ ಹೇಳ್ತಾರೆ. ಮತದಾರರು ಹೋಗ್ತಾರೆ, ಮತದಾರರು ಮತಪಟ್ಟಿ ಹೋಗಿ ತಮಗೆ ಬೇಕಾದ ಅಭ್ಯರ್ಥಿಯನ್ನು ಆಯ್ಕೆ ಮಾಡ್ತಾರೆ. ಇದರಿಂದ ಏನಾಗ್ತದ, ಇಲ್ಲಿ ಕಂಟಿನ್ಯೂಟಿ ಇರ್ತದೆ. ಕಂಟಿನ್ಯೂಟಿ ಅಂದ್ರೆ ಒಂದು ಬಿ ಜೆ ಪಿ ಒಮ್ಮೆ ಕೊಟ್ರೆ ಹಿಂಗೆ ಕಂಟಿನ್ಯೂ ಇದೆ ಸಾಯಿ ಮಠ ಇರುಲಿ ಐದು ವರ್ಷ. ಎಸ್, ಏನಾದರೂ ಕಂಟಿನ್ಯೂ ಎಲೆಕ್ಷನ್ ನಡೀಲಿಕ್ಕೆ ತುಕ್ಕು ಹಿಡಿದು ಹಾಳಾಗ್ತದ ಅಂತ ಮೇಲೆ ಹೇಳಿನ. ಆ ಕಂಟಿನ್ಯೂಟಿ ಇರುವ ಕಾರಣ ಏನಾಗ್ತದೆ, ಇಲ್ಲಿ ಇಲ್ಲಿ ಏನೋ ಒಂದು ಬಿ ಜೆ ಪಿ ಅಭ್ಯರ್ಥಿನ ಹಾಕಿರಿ ಅಥವಾ ಕಾಂಗ್ರೆಸ್ ಅಭ್ಯರ್ಥಿ, ಇವು ಐದು ವರ್ಷ ಆದ ಮತ್ತೆ ಜನರ ಕಡೆ ಬರ್ಬೇಕು. ಮತ್ತೆ ಬರ್ಬೇಕಾದ್ರೆ ನೀವೇನೋ ಅವಾಗ ಏನು ಮಾಡ್ತೀರಿ, ನೀವು ಮೊನ್ನೆ ಆರಿಸ್ಕೊಟ್ಟಿವ್ರಿ ಸರ್, ಏನು ಕೆಲಸ ಮಾಡಿರಿ ಅಂತ ಕೇಳ್ತೀರಿ. ಅದಕ್ಕೆ ಏನು ಮಾಡ್ತಾನೆ, ಇವ್ರಿಬ್ಬರ ನಡುವೆ ರಿಲೇಷನ್ಶಿಪ್ ಬೆಳೀತದ, ಒಳ್ಳೆ ಒಳ್ಳೆ ಕಾರ್ಯಗಳಾಗ್ತವೆ. It means ಹೆಚ್ಚು ಪ್ರಜಾಸತ್ತಾತ್ಮಕವಾದದ್ದು.
ಅದೇ ಜನಪ್ರತಿನಿಧಿಗಳ ಮೇಲೆ ನಿಯಂತ್ರಣ. ಐದು ವರ್ಷ ಅಭ್ಯರ್ಥಿ ಆಗ್ತಾನೆ, ಜನಪ್ರತಿನಿಧಿಗಳು ನೋಡ್ರಿ ಕಾಲ ಕಾಲಕ್ಕೆ ಭೇಟಿ ನೀಡ್ತಾನೆ, ಮತದಾರರೊಂದಿಗೆ ಸಂಪರ್ಕ ಇಟ್ಕೊಂಡಿರ್ತಾನೆ. ನಿಮ್ಮಲ್ಲಿ ಬರ್ತಾರೆ, ನಾ ಇಲ್ಲ ನಾ ಇಲ್ಲ. ನಿಮ್ಮಲ್ಲಿ ಯಾವ್ದಾರ ಜಾತ್ರೆ ಇರ್ಬೋದು, ಯಾವ್ದಾರ ಫಂಕ್ಷನ್ಕಿದ್ದರು ಕರೆಸಿರ್ತೀರಿ, ಕರೆಸಿ ಒಂದು ನಾಲ್ಕೈದು ಭಾಷಣ ಮಾಡಿಸಿ ಅವ್ರಿಗೊಂದು ಶಾಲ, ಒಂದು ಹಾರ, ಸಾಧ್ಯವಾದ್ರೆ ಒಂದು ತಾಟಿನಲ್ಲಿ ಆ್ಯಪಲ್ ಅದು ಹಾಕಿ ಕೊಟ್ಟು ಸರ್ ಬರುತ್ತೆ ಬರ್ರಿ ಅಂತೇಳಿ ಕಳಿಸ್ತೀರಿ. ಹೌದಲ್ರಿ? ಇಟ್ಕೊಂಡು ಜನಪ್ರತಿನಿಧಿಗಳು ಆತ ನಿಯಂತ್ರಣ ಇರಬೇಕು. ಇರದೇ ಇದ್ರೆ ನೆಕ್ಸ್ಟ್ ಎಲೆಕ್ಷನ್ದಾಗ ಬರಂಗಿಲ್ಲ, ಸಿಂಪಲ್. ಇಂಥ ರಾಜಕೀಯ ಪರಿಜ್ಞಾನ ಮೂಡಿಸೋದು. ಹೌದ್ರಿ ಸರ್. ಹದಿನೆಂಟು ವರ್ಷ ಮೇಲ್ಪಟ್ಟ ಎಲ್ಲ ಅಭ್ಯರ್ಥಿಗಳು ಅಥವಾ ಹೆಚ್ಚಿನ ಹೆಚ್ಚಿನ ವಯಸ್ಸಿನ ಅಭ್ಯರ್ಥಿಗಳು ಮೊದಲು ಏನು ಮಾಡ್ಬೇಕ್ರಿ, ಎಲೆಕ್ಷನ್ ಕಾರ್ಡ್ಸ್ ಮಾಡಬೇಕು, ಕಾರ್ಡ್ ಮಾಡಿಸ್ಬೇಕು, ಅದಕ್ಕೆ ಅಪ್ಲೈ ಮಾಡಬೇಕು, ಎಲೆಕ್ಷನ್ದ ಯಾವಾಗ ಪ್ರಚಾರ ಆಗ್ತದೆ ಎಲ್ಲ ಮಾಹಿತಿಯನ್ನು ಪಡ್ಕೋಬೇಕಾಗ್ತದೆ. ಆದ್ದರಿಂದ ರಾಜಕೀಯ ಜ್ಞಾನ ಮೂಡ್ತದೆ ಪ್ರಜೆಗಳಲ್ಲಿ. ಆ ರಾಜಕೀಯ ಜ್ಞಾನ ಮೂಡೋಣ ಏನಾಗ್ತದೆ, ಅಭ್ಯರ್ಥಿಗಳು ಅವ್ರ ಎಜುಕೇಷನ್ ಕ್ವಾಲಿಫಿಕೇಷನ್ ಆಗಿರ್ಬೋದು, ಅವ್ರ ಮೇಲೆ ಯಾವ ಕ್ರಿಮಿನಲ್ ಕೇಸ್ ಅದಾವ ಎಲ್ಲ ಅಪ್ಲೈ ಮಾಡಿರ್ತಾರೆ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾಕ್ಕೆ. ಅವರೆಲ್ಲ ಪ್ರಚಾರ ಮಾಡಿ ಇದನ್ನ ಮಾಡ್ತಾರೆ. ಆ ಪ್ರಚಾರ ಮಾಡೋಕೆ ಟೈಮ್ ಕೊಡ್ತಾರೆ. ಆ ಪ್ರಚಾರ ಮಾಡೋಕೆ ನೀವು ಸ್ವಲ್ಪ ಭಾಗವಹಿಸಿರ್ತೀರಿ. ಎಸ್, ಕಾಂಗ್ರೆಸ್ ಅಂದ್ರೆ ಏನು ರೀ, ಬಿ ಜೆ ಪಿ ಅಂದ್ರೆ ಏನ, ಜೆ ಡಿ ಎಸ್ ಅಂದ್ರೆ ಏನ, ಎಲೆಕ್ಷನ್ ಅಂದ್ರೆ ಏನ, ಇಂಡೈರೆಕ್ಟ್ ಎಲೆಕ್ಷನ್ ಅಂದ್ರೆ ಏನು ರೀ, ಡೈರೆಕ್ಟ್ ಎಲೆಕ್ಷನ್ ಅಂದ್ರೆ, ಇದೆಲ್ಲ ನಾಲೆಜ್ ಯಾವಾಗ ಬರ್ತದೆ ನಿಮ್ಮಲ್ಲಿ ಎಲೆಕ್ಷನ್ ನಡೆದಾಗ ನಾಲೆಜ್ ಬರ್ತದೆ. ಅವಾಗ ನೀವೇನಾಗ್ತೀರಿ, ಏನಾದರೂ ಇಂಡೈರೆಕ್ಟ್ ಎಲೆಕ್ಷನ್ ನಡೆದಾಗ ನಿಮಗೆ ಇಲ್ಲಿ ಅವಕಾಶ ಇಲ್ಲ, ನಿಮ್ಮಿಂದ ಆಯ್ಕೆ ಆದವ್ರು ಇರ್ತಾರೆ, ಬಟ್ ನಿಮಗೆ ನಾಲೆಜ್ ಯಾವಾಗ ಬರ್ತದೆ, ಡೈರೆಕ್ಟ್ ಎಲೆಕ್ಷನ್ ಒಳಗೆ ಏನಾಗ್ತದೆ ನಿಮಗೆ ನಾಲೆಜ್ ಬರ್ತದೆ. ಆದ್ದರಿಂದ ರಾಜಕೀಯ ನಾಲೆಜ್ ಬರುವುದು ಡೈರೆಕ್ಟ್ ಎಲೆಕ್ಷನ್ನಿಂದ, ಇಂಡೈರೆಕ್ಟ್ ಎಲೆಕ್ಷನ್ನಿಂದ ಅಲ್ಲ. ಹೌದ್ರಿ? ರಾಜಕೀಯ ತನ್ನ ಯೋಗ್ಯ ಅಭ್ಯರ್ಥಿಗಳ ಆಯ್ಕೆ. ಯಾಕಂದ್ರೆ ಪ್ರಜೆಗಳು ನೀವು ನೋಡಿರ್ತೀರಿ ರೆಗ್ಯುಲರ್ಲಿ ಇರ್ಬೋದು, ಐದು ವರ್ಷ ಪೀರಿಯಡ್ ಒಬ್ಬ ವ್ಯಕ್ತಿನ ಆರ್ಸ್ ಕಳಿಸಿದ್ರೆ ಆತ ಈಗ ಈಗನಕ್ಕೂ ಟೆಲಿವಿಷನ್ ಟಿ ವಿ ಇರ್ಬೋದು, ನಿಮ್ಮ ಮೊಬೈಲ್ ಇರ್ಬೋದು, ಪ್ರತಿ ಒಂದು ಮಾಧ್ಯಮ ಟಿ ವಿ ನೈನ್ ಹಲವಾರು ಮಾಧ್ಯಮಗಳು ಬರ್ತಿರ್ತದೆ. ಅವ್ರು ಏನೇನು ಮಾಡ್ರು, ಯಾವ ಕೃತ್ಯಗಳನ್ನ ಮಾಡಿದರು, ಎವ್ರಿ ಡೇ ಅಪ್ಡೇಟ್ ಅಪ್ಡೇಟ್ ಕೊಡ್ತಿರ್ತಾರೆ. ಆದ್ದರಿಂದ ನೀವು ಯೋಗ್ಯ ಇಲ್ಲರಿ ಸರ, ಮೊನ್ನೆ ಇವ್ರನ್ನ ಸೆಲೆಕ್ಟ್ ಮಾಡಿ ಕಳಿಸಿವ್ರಿ, ಅವ್ರು ನಮ್ಮ ಕ್ಷೇತ್ರಕ್ಕೆ ಏನೂ ಮಾಡಿಲ್ರಿ, ನಮ್ಮ ಕ್ಷೇತ್ರಕ್ಕೆ ಏನೂ ಮಾಡಿಲ್ರಿ, ಮುಂದಿನ ಸಲ ಅವ್ರನ್ನ ತೆಗೆದು ಬಿಡ್ತೀರಿ ನೀವು. ಯಾವ ಒಬ್ಬ ವ್ಯಕ್ತಿ ಬೇಡ್ರಿ. ಮತ್ತು ಎಲ್ಲರ ಕಡೆ ನಾಲೆಜ್ ಅದಾವ, ಎಲ್ಲರ ಕಡೆ ಫೋನು, ಟಿ ವಿಯು, ರೇಡಿಯೋ ಎಲ್ಲ ಇದ್ದ ಕಾರಣ ಏನು ಮಾಡ್ತೀರಿ, ಆತ ಏನಾದರೂ ಒಳ್ಳೆ ಕೆಲಸ ನಿಮಗೆ ಮಾಡಲಿ ತೆಗೆದು ಬಿಡ್ತೀರಿ, ಬೇರೆ ಅಭ್ಯರ್ಥಿನ ಸೆಲೆಕ್ಟ್ ಮಾಡ್ತೀರಿ. ಹಂಡ್ರೆಡ್ ಪರ್ಸೆಂಟ್ ಹೌದಿಲ್ರಪ್ಪ? ಅದರಿಂದ ಯೋಗ್ಯ ಅಭ್ಯರ್ಥಿಗಳು ಆಯ್ಕೆ ಆಗ್ತಾರೆ. ಇದು ನಿಮ್ಮ ಕೈಯಾಗಿರ್ತದ. ಹ್ಞೂ ಕೆಲವರು ರೊಕ್ಕ ತೊಗೊಂಡು ಬೇರೆ ಮಾಡ್ತಾರೆ, ಅದು ಮಾತಾಡೋದು ಬೇಡ ಇಲ್ಲಿ. ಸಾರ್ವಜನಿಕರೊಂದಿಗೆ ಸಂಪರ್ಕ. ಸಾರ್ವಜನಿಕ ನೇರ ಚುನಾವಣೆಗಳು ಏನಾದರೂ ಇದ್ರೆ, ನೇರ ಚುನಾವಣೆ ಅಂದ್ರೆ ಜನರಿಂದ ಆಯ್ಕೆ ಆಗೋ ನೇರ ಚುನಾವಣೆ ಇದ್ರೆ ಆತ ಅಂದ್ರೆ ಯಾರು ಎಲೆಕ್ಷನ್ ನಿಂತಿರ್ತಾರೆ, ಆತ ಬಂದು ಜನರಿಗೆ ಭೇಟಿ ಆಗಲೇಬೇಕು. ಜನರಿಗೆ ಭೇಟಿ ಆಗಿ ತಮ್ಮ ಕೊಟ್ರೆ ನಿಮಗೆ ಮುಂದಿನ ಸಲ ರೋಡ್ ಮಾಡಿಸ್ತೀವಿ, ಬ್ರಿಡ್ಜ್ ಮಾಡಿಸ್ತೀವಿ, ನಿಮ್ಮ ನಗರವನ್ನು ಕಲ್ಯಾಣ ನಗರವನ್ನಾಗಿ ಮಾಡಿಸ್ತೀವಿ, ಹಚ್ಚ ಹಸಿರು ನಗರವನ್ನಾಗಿ ಮಾಡಿಸ್ತೀವಿ, ಒಂದು ನಾಲ್ಕೈದು ಭಾಷಣ ಅದು ಮಾಡಿ ನಿಮ್ಗೆ ಕೊಟ್ಟು ಸ್ವಲ್ಪ ಏನೇನು ಕೊಡಬೇಕೆಲ್ಲ ಕೊಟ್ಟು ಎಲೆಕ್ಷನ್ಗೆ ರೆಡಿಯಾಗಿ ಬಿಡ್ತಾರೆ. ಹೌದಲ್ರಿ? ಅದನ್ನ ಏನು ಜನರ ಸಂಪರ್ಕ ಇಟ್ಕೋತಾರೆ. ಇಷ್ಟು ಬೇರೆ ತಮ್ಗೆ ಕೊಟ್ರಿ ನೀವು. ನಮ್ಮ ಪಿ ಯು ಸಿ ವಿದ್ಯಾರ್ಥಿಗಳ್ರಿ, ದಯವಿಟ್ಟು ನೀವೇನು ಮಾಡಿರಿ, ಐದು ಪಾಯಿಂಟ್ ಒಳಗೆ ಮಾತ್ರ ಕಂಪಲ್ಸರಿ ಬರೀಬೇಕು. ಐದು ಮಾರ್ಕ್ಸ್ ನೀವು ಬೇಕಂದ್ರೆ ಈ ಐದು ಪಾಯಿಂಟ್ ಬರೀಲೇಬೇಕು. ಈ ಕಾಂಪಿಟೇಟಿವ್ ಎಕ್ಸಾಮ್ ಇದ್ದವ್ರು ಏನಿದ್ರಿ ಸರ್, ನೀವು ಇಷ್ಟ ಬರೆದ್ರೆ ಸಾಕಾಗಲ್ಲ, ಸ್ವಲ್ಪ ಇದ್ರಾಗ ಇನ್ಕ್ಲೂಡ್ ನಾಲೆಜ್ ಮಾಡಿಕೊಟ್ರೆ, ಬೇರೆ ಬೇರೆ ನಾಲೆಜ್ ಮಾಡಿಕೊಟ್ರೆ ನೀವು ಐದು ಪಾಯಿಂಟ್ ಬರಿಬೇಕಂತೇನಿಲ್ಲ ಕಾಂಪಿಟೇಟಿವ್ ಎಕ್ಸಾಮಿನೇಷನ್ದವರ, ಇಷ್ಟು ಬರೆದ್ರೆ ಸಾಕು ನೀವು. ಯಾಕಂದ್ರೆ ಎಲೆಕ್ಷನ್ ಬಗ್ಗೆ ಬರಿಬೇಕಂದ್ರೆ ಭಾಳ ಐತಿ, ನೀವು ಪ್ಲಸ್ ಅಪ್ಡೇಟ್ ಮಾಡ್ಕೋಬೇಕಾಗ್ತದೆ. ಅದರ ಟೈಪ್ಸ್ ಅಂತ ಬರೀರಿ, ಇಲ್ಲಿ ಡೈರೆಕ್ಟ್ ಎಲೆಕ್ಷನ್ ಅಂತ ಬರೀರಿ, ಅಂತ ಇಲ್ಲಿ ಇಂಡೈರೆಕ್ಟ್ ಎಲೆಕ್ಷನ್ ಬರೀ, ಅಂತ ಸ್ವಲ್ಪ ಇದ್ರ ಬಗ್ಗೆನೂ ಬರೀ, ಇದ್ರ ಬಗ್ಗೆನೂ ಬರೀ, difference between direct election indirect election ಅಂತ ಬರೀರಿ. ಸ್ವಲ್ಪ ನೋಡಕ್ಕೆ ಚಂದ ಇರ್ಬೇಕಾ ನೋಡಿ, ಈ ಥರ ಬರೀರಿ ಡಿಫ್ರೆನ್ಸ್ ಅದು. ಅವಾಗ ನಿಮ್ಗೆ ಅಟ್ರಾಕ್ಷನ್, ಒಟ್ಟು ನೀವು ಬರೆದಿದ್ದು ಅಟ್ರಾಕ್ಷನ್ ಕಾಣ್ಬೇಕು ಅವ್ರಿಗೆ, ಮತ್ತು ಅದರ ಕಂಟೆಂಟ್ ಬೆಸ್ಟ್ ಇರ್ಬೇಕು. ಅವಾಗ ಮಾತ್ರ ನಿಮ್ಗೆ ಪ್ರಬಂಧ ಪರೀಕ್ಷೆಯಲ್ಲಿ ಹೆಚ್ಚಿನ ಮಾರ್ಕ್ಸ್ ತೆಗಿತೀರಿ, ಹೌದಲ್ರಿ? ಆದ್ದರಿಂದ ದಯವಿಟ್ಟು ಸ್ನೇಹಿತರು, ನಿರಂತರ ತರಗತಿಗಳು ಬರ್ತಾವ. ನಾ ಬಿಟ್ಟು ನಾ ಹೇಳಿದೆ ದಯವಿಟ್ಟು ಫಸ್ಟ್ ಸ್ಟಾರ್ಟ್ ಮಾಡಿದ್ರೆ ಸಾರಿ ಅಂತ ಹೇಳಿದ್ರೆ, ಪಿ ಯು ವಿದ್ಯಾರ್ಥಿಗಳು ಅದಾರ, ಅವ್ರಿಗೂ ಸ್ವಲ್ಪ ಅವ್ರ ಕಡೆ ಫೋಕಸ್ ಮಾಡಬೇಕಾಗಿದೆ. ಸ್ವಲ್ಪ ಅವರು ಕೇಳತ್ತಾರ ಸರ್ ದಯವಿಟ್ಟು ಇದು ಮಾಡಿರಿ. ಕೆಲವೊಬ್ರು ಇರ್ತಾರೆ ಸರ್ ಮಿಡಲ್ ಕ್ಲಾಸ್ ಅವ್ರು ಇರ್ತಾರೆ ಸರ್, ನಾವು ಮಿಡಲ್ ಕ್ಲಾಸ್ ಆ ಥರ ಏನಿಲ್ಲ, ಮಿಡಲ್ ಕ್ಲಾಸ್ದವ್ರು ಇರ್ತಾರೆ. ಅವ್ರು ಏನಂತಾರೆ ಸರ್ ದಯವಿಟ್ಟು ಸರ್ ಒಂದು ಇನ್ನೊಂದು ಟ್ವೆಂಟಿ ಫೈವ್ ಡೇಸ್ ಉಳಿದದ ಸರ್, ದಯವಿಟ್ಟು ಹೇಳ್ರಿ ಸರ, ನಮ್ಮ ಕಡೆ ಹಣ ಇಲ್ರಿ, ನೀವು ಹೇಳತ್ತರಿ, ದಯವಿಟ್ಟು ಸರ್ ಪ್ಲೀಸ್ ಹೆಲ್ಪ್ ಮಾಡಿರಿ. ನಾನು ಅವ್ರ ಕಡೆ ಸ್ವಲ್ಪ ಫೋಕಸ್ ಮಾಡಿ important ಬರೋದ, important ಪಾಯಿಂಟ್ ಹೇಳೋದ, ಯಾವ ರೀತಿ ಬರಿಬೇಕು ಎಲ್ಲ ತಿಳಿಸ್ಕೊಡ್ಬೇಕು. ಇಲ್ಲಿ ಸ್ವಲ್ಪ ಬಿಜಿ ಇದ್ದ ಕಾರಣ ತರಗತಿಯಲ್ಲಿ ನಡೆಯಕತ್ತಿಲ್ಲ. ಪ್ರಾಮಾಣಿಕವಾಗಿ ನಡೆಸ್ಕೊಡ್ತೀನಿ ರೀ, ಮಾತ್ರ ಮುಗಿಸಿ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಕೊಡ್ತೀನಿ ರೀ, ಯಾರು ಒಟ್ಟು ವರಿ ಮಾಡಕ್ಕೆ ಹೋಗ್ಬೇಡ್ರಿ. ನಿನ್ನೆ ತಾನ ಸ್ನೇಹಿತರ ಸಿ ಟಿ ಐ ಮತ್ತು ಕೆ ಎಸ್ ರಿಸಲ್ಟ್ ಬಂದದ, ಹೋಗಿ ಚೆಕ್ ಮಾಡಿಕೊಡ್ರಿ. ಯಾರು ಪಾಸ್ ಆಗಿರಿ ಈ ಕ್ಲಾಸಿಗೆ ಪಟ್ನ ಅಟೆಂಡ್ ಮಾಡ್ತೀರಿ, ಪಟ್ನ ಲೈಫ್ ಚೇಂಜ್ ಆಗಿಬಿಡ್ತದೆ. ನೆಕ್ಸ್ಟ್ ಸ್ನೇಹಿತರ, ಆದ ನಂತರ ಪರೋಕ್ಷ ಚುನಾವಣೆ, that's call indirect election ಅಂತ ಹೇಳಿಲ್ಲ. ಇಂಡೈರೆಕ್ಟ್ ಎಲೆಕ್ಷನ್ ಅಥವಾ ಐ ಅಂತ ಕರೆದ್ರೆ ಶಾರ್ಟ್ ರೀ. ಒಂದು ರಾಷ್ಟ್ರದ ಚುನಾವಣಾ ವ್ಯವಸ್ಥೆಯಲ್ಲಿ ಎಕ್ಸಾಂಪಲ್ ಇಲ್ಲಿ ಎ ಅನ್ನುವ ಅಭ್ಯರ್ಥಿ ಅದಾನ, ಇವನು ಯಾರು ಮಾಡ್ರಿ, ಇದು ಡೈರೆಕ್ಟ್ ಎಲೆಕ್ಷನ್ ಒಳಗೆ ಜನರು ಆಯ್ಕೆ ಮಾಡ್ರಿ, ಜನರು ಆಯ್ಕೆ ಮಾಡ್ರಿ. ಇದು ನೇರ ಚುನಾವಣೆಯಲ್ಲಿ ಜನರ. ಈ ಪರೋಕ್ಷ ಚುನಾವಣೆ ಏನಾಗ್ತದ, ಜನರಿಂದ ಆಯ್ಕೆಯಾದ ಪ್ರತಿನಿಧಿ. ಈಗ ಯಾರು ಇಲ್ಲಿ ಪ್ರತಿನಿಧಿ, ಈ ಈತ ಪ್ರತಿನಿಧಿ, ಈ ಪ್ರತಿನಿಧಿಯಿಂದ ಇನ್ನೊಬ್ಬ ಸಿ ಅನ್ನೋ ವ್ಯಕ್ತಿ ಆಯ್ಕೆ ಆತಂದ್ರ ಇವ್ರಿಗೆ ಏನಂತಾರ, ಇದು ಇಂಡೈರೆಕ್ಟ್ ಎಲೆಕ್ಷನ್ ಅಥವಾ ಪರೋಕ್ಷ. ಜನರಿಂದ ಆಯ್ಕೆಯಾದ ಪ್ರತಿನಿಧಿಗಳಿಂದ ನಡೆಯುವ ಚುನಾವಣೆಗೆ ಪರೋಕ್ಷ ಚುನಾವಣೆ ಅಂತಾರೆ. ಜನರಿಂದ ನೀವು ಜನ, ಈ ಜನರಿಂದ ಇಲ್ಲಿ ಜನ ಅದಾರ, ಮತ್ತು ಈ ಜನರಿಂದ ಆಯ್ಕೆಯಾದ ಪ್ರತಿನಿಧಿ ಏನು, ಈ ಪ್ರತಿನಿಧಿ ಆಯ್ಕೆಯಾದವರು ಅವರು ಸಹ ಪ್ರತಿನಿಧಿ ಸ್ನೇಹಿತರೆ ಸ್ವಲ್ಪ ಮುಖ್ಯಸ್ಥರು ಇರ್ತಾರೆ, ರಾಷ್ಟ್ರದ ಮುಖ್ಯಸ್ಥರಾಗಿರ್ಬೋದು ಇವರ, ಹೌದಲ್ರಿ? ಅಂದ್ರೆ ಅಥವಾ ಪ್ರತಿನಿಧಿ ಜನರಿಂದ ಆಯ್ಕೆಯಾದ ಪ್ರತಿನಿಧಿಗಳಿಂದ ನಡೆಯುವ ಚುನಾವಣೆ ಪರೋಕ್ಷ ಚುನಾವಣೆ, ಅಥವಾ ಪ್ರತಿನಿಧಿಗಳಿಂದ ನಡೆಯುವ ಚುನಾವಣೆ ಪರೋಕ್ಷ ಚುನಾವಣೆ ಅಂತ ಬರೀರಿ. ಅದರ ಸ್ವಲ್ಪ ಹೆಚ್ಚಿನ ಮಾಹಿತಿಯನ್ನು ನೀವು ಬರೆದಿರ್ಬೇಕು. ಸ್ನೇಹಿತರೆ, ಯಾರು ರಾಷ್ಟ್ರದ ಮುಖ್ಯಸ್ಥರನ್ನ ಇವರು ಆರಿಸ್ತಾರೆ, it means ರಾಷ್ಟ್ರಪತಿ. ರಾಷ್ಟ್ರಪತಿ ಇಲ್ಲಿ ಬರ್ತಾರೆ, ಹೆಚ್ಚಿನ ಕೊಡುಗೆ ಕೂಡ ರಾಷ್ಟ್ರಪತಿಯವರು ಬರ್ತಾರೆ. ರಾಷ್ಟ್ರಪತಿ ಚುನಾವಣೆ ಇದೇ ರೀತಿಯಾಗಿ ನಡೀತದ. ಅದಾದ ನಂತರ ವಿಧಾನ ಪರಿಷತ್ ಚುನಾವಣೆಗಳು ಇದೇ ರೀತಿಯಾಗಿ ನಡೀತಾವ. ಉಪರಾಷ್ಟ್ರಪತಿಗಳು ಚುನಾವಣೆ ಸಹ ನಡೀತಾವ. ಒಂದು ರಾಷ್ಟ್ರಪತಿ, ಒಂದು ಉಪರಾಷ್ಟ್ರಪತಿ, ವಿಧಾನ ಪರಿಷತ್, ಸಾಕ್ರಿ. ರಾಷ್ಟ್ರಪತಿ ಆಗಿರ್ಬೋದು, ಉಪರಾಷ್ಟ್ರಪತಿ ಇರ್ಬೋದು, ವಿಧಾನ ಪರಿಷತ್ ಇರ್ಬೋದು, ಲೋಕಸಭೆ ಸದಸ್ಯರು ಇರ್ಬೋದು, ಲೋಕಸಭೆ ಉಪ ಸ್ಪೀಕರ್ ಇರ್ಬೋದು, ಅವರೆಲ್ಲ ನಡೀತವ. ನಿಮಗೆ ಒಂದೆರಡು ಗೊತ್ತಿದ್ರೆ ಸಾಕು. ಸ್ನೇಹಿತರ, ಡೈರೆಕ್ಟ್ ಎಲೆಕ್ಷನ್ ನೋಡಿ ಮತ್ತು ಇನ್ಡೈರೆಕ್ಟ್ ಎಲೆಕ್ಷನ್ important ನೋಡಬೇಕಾಗ್ತದೆ. ಪರೋಕ್ಷ ಚುನಾವಣೆಯ ಮಹತ್ವಗಳು, ಸಮರ್ಥ ಅಭ್ಯರ್ಥಿಗಳ ಆಯ್ಕೆ ಆಗ್ತದೆ. ಯಾಕಂದ್ರೆ ಸ್ನೇಹಿತರೆ, ಇಲ್ಲಿ ನಿಮ್ಮಿಂದ ಆಯ್ಕೆಯಾದ ನಿಮ್ಮಿಂದ ಆಯ್ಕೆಯಾದ ಅಭ್ಯರ್ಥಿಗಳು ಅದು ಆಯ್ಕೆ ಮಾಡುವುದನ್ನು ಸಮರ್ಥ ಅಭ್ಯರ್ಥಿಗಳ ಆಯ್ಕೆ ಆಗ್ತದೆ. ಬೆಸ್ಟ್ ಮನುಷ್ಯ ಏನಾಗ್ತಾನೆ, ಹೋಗಿ ಒಳ್ಳೆಯ ಸ್ಥಾನದಾಗ ಕೂತ್ಕೊಂತಿರ್ತಾನೆ, ಅದ್ರ ಒಳ್ಳೆ ಕೆಲಸಗಳು ನಡೀತಾವೆ. ಪ್ರಚಾರದ ಆರ್ಭಟ ಇರುವುದು ಈ ರೀತಿಯಾಗಿ ಯಾವುದೇ ರೀತಿ ಪ್ರಚಾರ ಆರ್ಭಟ ಇರ್ಬೋದು, ರೇಡಿಯೋ ಇರ್ಬೋದು, ರಿಕ್ಷಾದಲ್ಲಿ ಮತ ಹಾಕಿ ಈ ರೀತಿ ಯಾವುದೇ ಆರ್ಭಟ ಇರುವುದಿಲ್ಲ, ಶಾಂತ ರೀತಿಯಾಗಿ ನಡೀತದೆ. ಯಾವುದೇ ಇನ್ಡೈರೆಕ್ಟ್ ಎಲೆಕ್ಷನ್ನ ಬಟ್ ಒಂದು ಡೈರೆಕ್ಟ್ ಫೋನ್ ಹಚ್ತಾರೆ, ಹಲೋ ಸರ್ ಹಿಂಗೆ ಹಿಂಗ್ರಿ ನಾ ಎಲೆಕ್ಷನ್ ಐತೀನಿ ರೀ, ಸ್ವಲ್ಪ ಓಟ್ ಹಾಕ್ರಿ, ಎಷ್ಟು ಇಷ್ಟ ಪ್ರಚಾರದ ಆರ್ಭಟ ಇರುವುದಿಲ್ಲ. ಶಾಂತಿಯುತ ಮತದಾನ, ಯಾವುದೇ ರೀತಿ ಪ್ರಚಾರ ಇರುವುದಿಲ್ಲ, ಅಗದಿ ಶಾಂತ ರೀತಿಯಾಗಿ ಎಲೆಕ್ಷನ್ ನಡೀತದೆ. ಸೆಲೆಕ್ಷನ್ ಆದರೆ ಯಾವುದೇ ಬಿರುಸಿನ ಹಾವಳಿಗಳು ಸಹ ಕಂಡು ಬರುವುದಿಲ್ಲ. ಓಕೆ, ಶಾಂತಿಯುತವಾಗಿ ಮತದಾನ ನಡೀತದೆ. ಆದ್ರೆ ಭಾವೋದ್ರೇಕ ಯಾವುದೇ ರೀತಿಯ ರಿಲೇಷನ್ಶಿಪ್ ಇರ್ಬೋದು, ಯಾವುದಕ್ಕೂ ಆಸ್ಪದ ಇರಲ್ಲ, ಬಟ್ ಒಳಗೆ ಒಳಗೆ ಇರ್ತದೆ. ಈ ಬಟ್ ಇಲ್ಲಿ ಇರುವುದಿಲ್ಲ ಅಂತ ಕೊಟ್ರೆ ಇದನ್ನು ನೀವು ಬರಿಬೇಕಾಗ್ತದೆ. ರಾಜಕೀಯ ಪಕ್ಷಗಳನ್ನು ಬಳಸಿಕೊಳ್ಳುವ ಅವಕಾಶ ಇರಲ್ಲ. ಇಲ್ಲಿ ಸರ್ಕಾರದ ಉನ್ನತ ನಾಯಕರನ್ನ ಆಯ್ಕೆ ಮಾಡುವುದರಿಂದ ಯಾವುದೇ ರೀತಿಯ ಎಕ್ಸ್ಪೀರಿಯನ್ಸ್ ಮನುಷ್ಯರಿರ್ತಾರೆ, ಅದರಿಂದ ಒಳ್ಳೆಯ ಅಭ್ಯರ್ಥಿಗಳು ಆಯ್ಕೆ ಮಾಡ್ತಾರೆ. ಹಿಂದುಳಿದ ರಾಷ್ಟ್ರಗಳಿಗೆ ಸೂಕ್ತ. ಅನಕ್ಷರಸ್ಥರು, ಬಡವರು ಹೆಚ್ಚಾಗಿರೋ ರಾಷ್ಟ್ರಗಳಲ್ಲಿ ಜನಸಾಮಾನ್ಯ ಮತದಾರರು ತಮ್ಮ ಪ್ರತಿನಿಧಿಗಳು ಚಲಾಯಿಸಲು ಹೆಚ್ಚು ಸಮರ್ಥರಿರಲ್ಲ. ಆದ್ದರಿಂದ ಏನು ಮಾಡ್ತಾರೆ, ನೀವು ಏನು ಆಯ್ಕೆ ಮಾಡಿಲ್ಲ ಆ ಪ್ರತಿನಿಧಿಗಳು ಸ್ವಲ್ಪ ಶಾಣೆ ಇರ್ತಾರೆ, ಆ ಶಾಣೆ ಇದ್ದ ಮನುಷ್ಯರಿಂದ ಶಾಣ್ಯರನ್ನ ಆಯ್ಕೆ ಮಾಡ್ತಾರೆ. ಇನ್ನು ಸ್ನೇಹಿತರೆ, ಭಾರತದ ಚುನಾವಣಾ ಆಯೋಗ ಬರ್ತದೆ. ಚುನಾವಣಾ ಆಯೋಗದ ಬಗ್ಗೆ ಪಿ ಯು ಸಿ ವಿದ್ಯಾರ್ಥಿಗಳು ಭಾಳ important ರೀ. ಏನೇ ನಮ್ಮ ಕಾಂಪಿಟೇಟಿವ್ ಹುಲಿಗಳು ರೀ, ನಿಮಗೂ ಸಹ important. ಇವು ಯಾರು ಎಸ್ ಎಸ್ ಸಿ ಬರೆಯತ್ತೀರಿ ಅವರಿಗೆ ಕ್ವಶನ್ ಆಗ್ತಾವೆ ನೋಡ್ರಿ. ಮೂರುನೂರ ಇಪ್ಪತ್ನಾಲ್ಕು, ಮೂರುನೂರ ಇಪ್ಪತ್ತೊಂಬತ್ತು ವಿಧಿಗಳು ಚುನಾವಣಾ ಆಯೋಗಕ್ಕೆ ಸಂಬಂಧಪಟ್ಟವ. ಇಷ್ಟು ಮಾಹಿತಿ ಎಲೆಕ್ಷನ್ ಬಗ್ಗೆ ಕೊಟ್ಟಿವ್ರಿ. ಇನ್ನು ಎಲೆಕ್ಷನ್ ಮುಂದುವರೆದ ಬಗ್ಗೆ ಚುನಾವಣಾ ಆಯೋಗ ಇರ್ಬೋದು, ಇದು ರಾಜ್ಯ ಚುನಾವಣಾ ಆಯೋಗ ಇರ್ಬೋದು, ಈ ರೀತಿಯಾಗಿ ಮಾಹಿತಿ ಬರ್ತದೆ. ಅದು ನೆಕ್ಸ್ಟ್ ಕ್ಲಾಸ್ನಲ್ಲಿ ನೋಡೋಣ. ತುಂಬ ಇದ್ರ ಏನ ಹೇಳುದ, ಇದನ್ನು ನಾಳೆ ಇದು ಕ್ವಶನ್ ಚೇಂಜಕ್ಕೆ ಮುಗಿಸೋದಾದ್ರೆ ಮುಗಿಸೋಣ್ರಿ, ಇಲ್ಲ ನಾಳೆ ನೋಡೋಣ್ರಿ. ಓಕೆ, ಮತ್ತೆ ನೆಕ್ಸ್ಟ್ ಬಿಡೋಂತ ಕೊಟ್ಟರೆ ಅಲ್ಲಿರಲಿ, ಬಾಯ್ ಬಾಯ್.